ಈ ಒಂದು ಸ್ಪೆಷಲ್ ಎಪಿಸೋಡ್ ನಿಮಗೆ ಇಂಟೀರಿಯರ್ ಬಗ್ಗೆನೇ ಮಾಹಿತಿ ಕೊಡೋದಕ್ಕೆ ಅಂತ ಮಾಡ್ತಾ ಇದ್ದೀನಿ.
ಕಸ್ಟಮರ್ಗೆ ಏನು ಬೇಕು ಫಸ್ಟ್ ಅವ್ರದ್ದು ರಿಕ್ರೂಟ್ಮೆಂಟ್ ತಗೊಳ್ತೇವೆ. ಏನೆಲ್ಲ ಬೇಕು ಸರ್ ನಿಮಗೆ, ಹೇಗೆ ಏನೆಲ್ಲ ಇದೆ, ಎಕ್ಸಾಂಪಲ್ ಇದೆ, ಡಿಶ್ ವಾಷರ್ ಇಡ್ತೀರಾ, ಎಷ್ಟು ದೊಡ್ಡ ಫ್ರಿಜ್ ಇಡ್ತೀರಾ, ಎಷ್ಟು ದೊಡ್ಡ ಇದು ಮೈಕ್ರೋವೇವ್ ಇಡ್ತೀರಾ, ವಾಷಿಂಗ್ ಮೆಷಿನ್ ಎಲ್ಲಿ ಇಡ್ತೀರಾ, ಕಂಪ್ಲೀಟ್ ಒಂದು ನಾವು ಗ್ರಾಫ್ ತಗೊಳ್ತೇವೆ ಅವ್ರ ಹತ್ರ. ಇದೊಂದು ಆಕ್ಚುಲಿ ಸಣ್ಣ ಅಡಿಗೆ ಮನೆ ಇದು.
ಓಕೆ,
ಈ ಸಣ್ಣ ಅಡಿಗೆ ಮನೆ ಕಾಂಪ್ಯಾಕ್ಟ್ ಅನ್ನು ನಾವು ಹೇಗೆ ಎಷ್ಟು ಕ್ಲೀನ್ ಆಗಿ ನಾವು ಆರ್ಗನೈಸ್ ಮಾಡಿದ್ದೇವೆ ಅಂತ ನೀವು ನೋಡ್ಬೋದು. ಇದೊಂದು ಟಾಲ್ ಯೂನಿಟ್ ಮಾಡಿದ್ದೇವೆ. ಇದು ಈ ಗ್ಯಾಪ್ ಉಳಿದೈತಲ್ಲ, ಇದು ಈ ಗ್ಯಾಪಿಗೆ ವೇಸ್ಟ್ ಮಾಡಬಾರ್ದು ಅಂತೇಳಿ ಇದೊಂದು ಟಾಲ್ ಯೂನಿಟ್ ಮಾಡಿದ್ದೇವೆ. ಇದು ಇವ್ರ ಮನೇಲಿ ನಾವು ಒಂದು ಇಂಚು ಸಹ ನಾವು ವೇಸ್ಟ್ ಮಾಡಲಿಲ್ಲ, ಒಂದು ಇಂಚು.
ಸಖತ್ತಾಗಿದೆ.
ಸರಿ, 2.5 ಲಕ್ಷದಿಂದ ಅಂತ ಹೇಳಿದ್ರೆ ಏನ್ ಬೇಕು ಸಫಿಶಿಯಂಟ್. ಇವಾಗ ನೀವು ಮನೆ ಈಗ ಬಾಡಿಗೆ ಕೊಡ್ತೀರ ಅಂತ ಹೇಳಿ ಆ 2.5 ಲಕ್ಷ ನೀನು ಏನ್ ಮಾಡ್ಕೊಡ್ಬೇಕಂತ ನಾನು ಮಾಡ್ಕೊಡ್ತೇನೆ. ಅದು 2 ಲಕ್ಷ ಮಾಡ್ಕೊಡೋದಿಲ್ಲ ಅಂತ ಯಾವುದೇ ಕಾರಣಕ್ಕೂ ಇಲ್ಲ, ಹಾಗೆ ಆಗ್ತದೆ ಅದು.
ಎಷ್ಟು ದಿನದಲ್ಲಿ ಮಾಡಿಕೊಟ್ರು ಸರ್ ಇಷ್ಟು ದೊಡ್ಡ ಮನೆ?
ಒಂದು 20 days maximum, 20 days.
20 ಡೇಸಲ್ಲಿ ಮುಗ್ದೋಯ್ತಾ?
ಹೌದು.
ಇಂಟೀರಿಯರ್ ಸಂಬಂಧಪಟ್ಟದ್ದು ಏನಿದೆ A to Z ನಾವು ಮಾಡ್ಕೊಡ್ತೇವೆ.
ಈಗ
ಇನ್ಕ್ಲೂಡಿಂಗ್ ಫಾಲ್ ಸೀಲಿಂಗ್ ಆಗಿರ್ಬೋದು, ವುಡನ್ ಫಾಲ್ ಸೀಲಿಂಗ್ ಆಗಿರ್ಬೋದು, ವೀನಿಯರ್ ಫಾಲ್ ಸೀಲಿಂಗ್ ಆಗಿರ್ಬೋದು, POP fall ceiling ಆಗಿರ್ಬೋದು, ಕಂಪ್ಲೀಟ್ ನಾವೆಲ್ಲ ಸೆಟಪ್ ಮಾಡ್ಕೊಡ್ತೇವೆ. ನಾವು ಯಾರಿಗೂ ಕಸ್ಟಮರಿಗೂ ಇಲ್ಲಿ ಸರ್ ಇಲ್ಲಿ ವಾರ್ಡ್ರೋಬ್ ಬರ್ತದೆ, ಇಲ್ಲಿ ಲಾಫ್ಟ್ ಬರ್ತೇವೆ ಅಂತ ಹೇಳಿ ಅಲ್ಲ, ಕಂಪ್ಲೀಟ್ ಇದ್ರ ಬಗ್ಗೆನೇ ನಾವು ಒಂದು ಡಿಸೈನ್ ಕೊಟ್ಬಿಡ್ತೇವೆ. ನಾವು 3D design ಕೊಡ್ತೇವೆ ನಾವು.
3D ಕೊಡ್ತೀರಾ?
ಅದು ಅಪ್ರೂವ್ ಆದ ಮೇಲೆ ನಾವು ಪ್ರೊಡಕ್ಷನ್ ನಾವು ಕಳಿಸ್ತೇವೆ. ನಾವು
ಇದು ಹೀಗೆ ಒಳಗೆ ಎಳೆದ್ರೆ ಇನ್ನೊಂದು ಬರುತ್ತೆ.
ಓ, ಓಕೆ.
ಸೊ ಇದಕ್ಕೆ ಇದು ಪೂರ್ತಿ ಎಳ್ಕೊಬೋದು. ಸೊ ಇಬ್ಬರು
ಮಲಗಲಿಕ್ಕೆ.
ಇಬ್ರು ಮಲಗಲಿಕ್ಕೆ ಅಂದ್ರೆ ಇದು ಸ್ಪೇಸ್ ಕಾನ್ಸೆಪ್ಟ್.
ಆಮೇಲೆ ಇಲ್ಲಿ ಸ್ಟೋರೇಜ್ ಇರುತ್ತೆ. ಇದು ಇದರಲ್ಲಿ ಒಳಗೆ ಹಿಂಗೆ ಸ್ಟೋರೇಜ್.
ಇದರಲ್ಲೂ ಸ್ಟೋರೇಜ್ ಇದೆಯಾ?
ಮನೆಗೆ ಬಂದರೆ ನಮಗೆ ತುಂಬ ಖುಷಿಯಾಗಿತ್ತು. ಮನೆಯಿಂದ ಆ ಕಡೆ ಹೋಗೋದು ಬೇಡ ಅನಿಸ್ತು ಅಷ್ಟರ ಮಟ್ಟಿಗೆ ಇದು.
ಓಕೆ, ಎಸ್ ಎಸ್,
ಮತ್ತು ನಮಗೆ ಟೈಮ್ಲಿ ಸಿಕ್ಕಿದೆ ಮನೆ, ಒಳ್ಳೆ ಮೆಟೀರಿಯಲ್ಸ್ ಹಾಕ್ಯಾರೆ, ಎಲ್ಲ ಮೆಕ್ಯಾನಿಸಮ್ಸ್ ಎಲ್ಲ ಚೆನ್ನಾಗಿದೆ.
ಹೌದು, ಹಾಂ ಹಾಂ, ಓಕೆ.
ಸರ್, ಮೆಟೀರಿಯಲ್ ನಾವು ಕಸ್ಟಮರಿಗೆ ಕಂಪ್ಲೀಟ್ ಆಗಿ ಅಲ್ಲೇ ಲೈವ್ ನಮ್ಮ ಫ್ಯಾಕ್ಟ್ರಿಯಲ್ಲಿ ನೀವು ಲೈವ್ ನಮ್ಮ ಫ್ಯಾಕ್ಟ್ರಿದು ವಿಡಿಯೋ ಮಾಡಿದ್ರಿ, ಅದೇ ಪ್ರಕಾರ ನಾವು ಪ್ರತಿ ಕಸ್ಟಮರಿಗೆ ನಾವು ಫ್ಯಾಕ್ಟ್ರಿಗೆ ಬನ್ನಿ ಅಂತ ಹೇಳ್ತೇವೆ. ನಾವು ಈಗ ನಾವು ಮಾಡಿ ನಮಗೆ ಖುಷಿ ಇತ್ತು ಅಂತ ಹೇಳಿದ್ರಲ್ಲ, ನಾವು ಅವ್ರಿಗೆ ಕಸ್ಟಮರ್ ಈಸಿ ನಾವು ಹೇಳಿಬಿಡ್ಬೋದು, ಇಲ್ಲ ಸರ್ ಅದು ಹೀಗೆ ಚೆನ್ನಾಗಿದೆ ಅದು ಅಂತ ಹೇಳಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನೀವು ನಮ್ಮ ವಾಹಿನಿಯಲ್ಲಿ ಕನ್ಸ್ಟ್ರಕ್ಷನ್ಸ್ ವಿಡಿಯೋಸ್ಗಳನ್ನು ನೋಡಿರ್ತೀರ. ಸೊ ಜೊತೆಗೆ ಅಲ್ಲಿ ಇಂಟೀರಿಯರ್ಸ್ ವರ್ಕ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಂಟೀರಿಯರ್ ಇಲ್ಲ ಅಂತ ಹೇಳಿದ್ರೆ ಒಂದು ಮನೆ ಸುಂದರವಾಗಿ ಕಾಣೋದಿಲ್ಲ, ಎಷ್ಟು ಸತ್ಯನೋ ಹಾಗೆ ನಮ್ಮ ಕೆಲವೊಂದು ಇಕ್ವಿಪ್ಮೆಂಟ್ಸ್ಗಳನ್ನು ಅಥವಾ ನಮ್ಮ ಕೆಲವೊಂದು ಐಟಮ್ಸ್ಗಳನ್ನು ಇಡೋದಕ್ಕೂ ಕೂಡ ಸರಿಯಾಗಿ ನಮ್ಮ ಮನೆ ಸೂಕ್ತ ಆಗಿರಲ್ಲ ಅನ್ನೋದು ಕೂಡ ಸತ್ಯ. ಸೊ ಹಾಗಾಗಿ ಈ ಒಂದು ಸ್ಪೆಷಲ್ ಎಪಿಸೋಡ್ ನಿಮಗೆ ಇಂಟೀರಿಯರ್ ಬಗ್ಗೆನೇ ಮಾಹಿತಿ ಕೊಡೋದಕ್ಕೆ ಅಂತ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಕನಕಪುರ ಮುಖ್ಯ ರಸ್ತೆಯಲ್ಲಿರುವಂಥ ಒಂದು ಅಪಾರ್ಟ್ಮೆಂಟ್ನ ಒಳಗಡೆ ಇದ್ದೀನಿ. ಸೊ ಎಷ್ಟು ಸುಂದರವಾಗಿದೆ ಈ ಮನೆ ಅಂತ ಹೇಳಿದ್ರೆ ಎಷ್ಟು ಬೇಕೋ ಅಷ್ಟೇ ಕೆಲಸ ಇರುವಂಥದ್ದು. ನೋಡಿ, ಇಲ್ಲೊಂದು ಲೈಟ್ ಕಾಣಿಸ್ತಿದೆಯಲ್ಲ, ಒಂದು ಮಬ್ಬು ಬೆಳಕಿನಲ್ಲಿ ನಿಮ್ಗೆ ಎಷ್ಟು ಲೈಟ್ ಬೇಕು, ಮನೆ ಎಷ್ಟು ಸುಂದರವಾಗಿರಬೇಕು, ಈ ಥರ ಇದ್ರೆ ಎಷ್ಟು ಕೂಲ್ ಆಗಿರುತ್ತೆ ಅನ್ನೋದಕ್ಕೆ ಇವ್ರ ಮನೆ ಒಂದು ಉದಾಹರಣೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಈ ಮನೆಯನ್ನು ತೋರಿಸೋದೇ ಆಗಿರುತ್ತೆ. ಮತ್ತು ಈ ಮನೆಯಲ್ಲಿ ಮಾಡಿರುವಂಥ ಕೆಲವೊಂದು ಇಂಟೀರಿಯರ್ಸ್ಗಳನ್ನು ತೋರಿಸೋದಕ್ಕೆ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸ ಮನೆಯನ್ನು ಕಟ್ತಾ ಇದ್ರೆ ನಮ್ಮ ಮನೆಗೂ ಇಂಟೀರಿಯರ್ಸ್ ಮಾಡಬೇಕು, ಈ ರೀತಿ ಇದ್ರೆ ಚೆನ್ನಾಗಿರುತ್ತಾ ಅಂತ ಹುಡುಕೋರಿದ್ರೆ, ಸೊ ನನಗೆ ಯಾರಾದರೂ ಬೆಸ್ಟ್ ಇಂಟೀರಿಯರ್ ಮಾಡೋರು ಬೇಕು ಅನ್ನೋರಿದ್ರೆ ಖಂಡಿತವಾಗಿ ಒಬ್ಬರು ವ್ಯಕ್ತಿಯನ್ನು ನಿಮ್ಗೆ ಪರಿಚಯ ಮಾಡಿಸ್ತೀನಿ. ಇಲ್ಲೇ ಇದ್ದಾರೆ. ಸೊ Jitendra ಅಂತ ಹೇಳಿ SR ಇಂಟೀರಿಯರ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು. ನಮಸ್ತೆ.
ಹಲೋ.
ಎಸ್, ನೀವೇ ಕೆಲಸ ಮಾಡಿರುವಂಥ ಒಂದು ಮನೆಯ ಒಳಗಡೆ ಬಂದಿದ್ದೀವಿ.
Yes,
so ಮನೆ ಓನರ್ ಕೂಡ ಇಲ್ಲೇ ಇದ್ದಾರೆ. ಈ ವಿಡಿಯೋದಲ್ಲಿ ಅವರು ಕೂಡ ಜಾಯಿನ್ ಆಗ್ತಾರೆ. ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲಿ ಅವರು ನಮ್ಮ ವಿಡಿಯೋ ಜೊತೆಗೆ ಇರ್ತಾರೆ. ಸೊ ಈಗ ಈ ಮನೆಗೆ ಎಂಟ್ರಿ ಆದರೆ, ಅಂದರೆ ಇದು ಒಂದು ಅಪಾರ್ಟ್ಮೆಂಟ್ ಅಲ್ಲಿರುವಂಥ 2 BHK ಅಲ್ವಾ?
3 bedroom, 3 bedroom, 3 BHK.
3 bedroom, ಹಾಂ, 3 BHK ಮನೆ ಇದು. ಸೊ ನೋಡಿ, ಎಂಟ್ರಿಯಲ್ಲಿ ಒಂದು ಶೂ ರ್ಯಾಕ್ ಅಂತಾನು ಕರಿಬಹುದು, ಅಥವಾ ಬೇರೆ ಏನಾದರೂ ವಸ್ತುಗಳನ್ನು ಇಟ್ಕೊಳ್ಳೋದು.
ನಾವು ಇದು ಎಂಟ್ರನ್ಸ್ ಏನ್ ಮಾಡಿದ್ದೇವೆ ಅಂದ್ರೆ ಇದು ಫೋಯರ್.
ಓಕೆ,
ಫೋಯರ್ ಅಲ್ಲಿ ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ ಇದು ಕಂಪ್ಲೀಟ್ ಬಂದು ಶೂ ರ್ಯಾಕ್.
ಹಾಂ,
ನಾವು ಮತ್ತೆ ಇನ್ನೊಂದು ಹೇಗೆ ಅಂತ ಹೇಳಿದ್ರೆ shoe rack cum cylinder unit ಮಾಡಿದ್ದೇವೆ ಇಲ್ಲಿ.
ಓ ಓಕೆ,
ಸಿಲಿಂಡರ್ ಯೂನಿಟ್ ಅನ್ನು ನಾವು ಯಾಕೆ ಇಲ್ಲಿ ಮಾಡಿದ್ದೇವೆ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ಹೇಗೆ ಅಂತಾರೆ, ಈ ಸಿಲಿಂಡರ್ ಎಲ್ಲರ ಬೇರೆ ಬೇರೆ ಮನೆಯವರ ಮನೆಗೆ ಹೋಗಿ ಬಂದಿರ್ತದೆ.
ಹಾಂ, ಹೌದು,
ಅಲ್ಲಿ ಜಿರಳೆಗಳಾಗಿರ್ಬೋದು, ಏನೇ ಒಂದು ಹೆಚ್ಚು ಕಮ್ಮಿ ಬಂದಿರ್ತದೆ ಅದು.
ಹಾಂ
ಅದಕ್ಕೋಸ್ಕರ ಇಲ್ಲೇ ನಿಮಗೆ ಇದು ಡೋರ್ ಓಪನ್ ಮಾಡಿ ಇಲ್ಲೇ ನೀವು ಸಿಲಿಂಡರ್ ಇಟ್ಕೊಳ್ಬೇಕು.
ಹಾಂ, ಓಕೆ,
ನಾವು ಇದಕ್ಕೋಸ್ಕರನೇ ಗ್ಯಾಸ್ ಪೈಪ್ ಲೈನ್ ಅನ್ನು ನಾವು ಮಾಡಿಟ್ಟಿದ್ದೇವೆ.
ಅಲ್ಲಿಂದ
ಇಲ್ಲಿಂದ ಕಿಚನ್ಗೆ ನಾವು ಗ್ಯಾಸ್ ಪೈಪ್ ಲೈನ್ ಮಾಡಿದ್ದೇವೆ.
ಓಕೆ,
ಇಲ್ಲಿಂದ ಸಿಲಿಂಡರ್ ಹೊತ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಈಗ ಮನೇಲಿ ಒಬ್ಬರೇ ಯಾರೋ ಲೇಡೀಸ್ ಇರ್ತಾರೆ, ಇದು ಸಿಲಿಂಡರ್ ತಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಎಸ್,
ಅದಕ್ಕೋಸ್ಕರ ನಾವೇನ್ ಮಾಡಿದ್ದೇವೆ, ಇಲ್ಲೇ ಡೋರ್ ಓಪನ್ ಮಾಡಿ ಇಲ್ಲೇ ಸಿಲಿಂಡರ್, ಇಲ್ಲೇ ಕಲೆಕ್ಷನ್ ಆಯ್ತು.
ಓಕೆ,
ಇದಕ್ಕೆ ನಾವು ಗ್ಯಾಸ್ ಪೈಪ್ ಲೈನ್ ಮತ್ತೆ ಅಲ್ಲಿ ಮಾಡಿಟ್ಟಿದ್ದೇವೆ, ಆ ಕಡೆ ಗೋಡೆಯಲ್ಲಿ ಮಾಡಿಟ್ಟಿದ್ದೇವೆ.
ಇದೀಗ ಶೂ ರ್ಯಾಕು.
ಇದೆಲ್ಲ ಕಂಪ್ಲೀಟ್ ಶೂ ರ್ಯಾಕ್ ಇದು.
ಓಕೆ ಓಕೆ, ನಾರ್ಮಲಿ ಕೆಲವೊಬ್ರು ಮನೇಲಿ ಚಿಕ್ಕ ಚಿಕ್ಕದು ಮಾಡ್ತಾರೆ.
ಹೌದು
ನಿಮ್ಮ ಕೆಲವೊಂದು ಮನೆಗಳ ಇಂಟೀರಿಯರ್ಸ್ ಅನ್ನ ನಾನು ತೋರಿಸಿದ್ದೀನಿ. ಬಹುಶಃ ಇದು ಎಲ್ಲ ಕಡೆನೂ ದೊಡ್ಡದಾಗಿರುತ್ತೆ.
ಹೌದು.
ಅಂದ್ರೆ ಇವತ್ತಿನ ದಿನಕ್ಕೆ ಎಲ್ಲರೂ ಸುಮಾರು ಬಗೆಯ ಚಪ್ಪಲಿ ಶೂಗಳನ್ನ ಯೂಸ್ ಮಾಡ್ತಾರೆ, ಆ ಕಾರಣನೂ.
ಮನೆಯಲ್ಲಿ ಅಟ್ಲೀಸ್ಟ್ ಒಂದು 2 ರಿಂದ 3 ಜನ ಇರ್ತಾರೆ.
ಹೌದು
ಆ 3 ಜನ ಒಂದು 3-3 ಪೇರ್ ಇಟ್ಕೊಂಡ್ರು ಅಲ್ಲಿ 9 ಪೇರ್ ಆಗ್ತದೆ. ಅಲ್ಲಿಗೆ 9 ಪೇರ್ ಆಗುವಷ್ಟಾದ್ರೂ ನಾವು ಇಡ್ಬೇಕಲ್ಲ.
ಹೌದು, ಎಸ್, ಕರೆಕ್ಟ್.
ಆ ಒಂದು ಇದಕ್ಕೆ ಉದ್ದೇಶಕ್ಕೋಸ್ಕರ ಇದು ಮಾಡಿದ್ದು.
ಇದು ಯಾಕೆ ಇಲ್ಲಿ ಡೌನ್ ಮಾಡಿದ್ದು?
ಇದು ಇವಾಗ ಎಕ್ಸಾಂಪಲ್ ನೋಡಿ, ನಿಮಗೆ ಇಲ್ಲಿ ಇಷ್ಟೇ ಜಾಗ ಇರುವ ಕಾರಣ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಇದೊಂದು ಕೂತ್ಕೊಂಡು ಇಲ್ಲಿ ಶೂ ಹಾಕೊಂಡು ನಿಮಗೆ ಇಲ್ಲಿಂದ ಹೊರಟೋಗ್ಬೋದು.
ಹಾ, ಶೂ, ಹಾ, ಕರೆಕ್ಟ್.
ಆದ್ರೆ ಇದರಿಂದ ಈ ಕಡೆ ಭಾಗಕ್ಕೆ ಬೇಡ, ಯಾವುದು ಶೂ ಇದು ಐಟಮ್ ಯಾವುದು ಬೇಡ ಅಂತೇಳಿ ಇಲ್ಲಿಂದನೇ ಇಷ್ಟು ಹೋಗ್ಬೋದು ಅಂತೇಳಿ.
ಎಸ್, ಮನೆ ಓನರ್ ಇಲ್ಲೇ ಇದ್ದಾರೆ. ಸರ್ ನಮಸ್ತೆ. ನಮಸ್ತೆ. ಸೊ ಈಗ ನಿಮ್ಮ ಮನೆಯನ್ನ ನೋಡೋದಕ್ಕೆ, ನಿಮ್ಮ ಮನೆಯನ್ನ ತೋರಿಸೋದಕ್ಕೆ ಇವತ್ತು ನಾವು ಬಂದಿದ್ದೀವಿ. SR Interiors ಅವರ ಕೆಲವೊಂದು ಮನೆಗಳ ವಿಡಿಯೋಸ್ಗಳನ್ನ ನಾನು ಈಗಾಗಲೇ ತೋರಿಸಿದ್ದೀನಿ.
ಹೌದು.
ಸೊ ಈ ಮನೆ ಇಂಟೀರಿಯರ್ಸ್ ಮಾಡೋದು ಹೆಗ್ಗದ್ದೆ ಸ್ಟುಡಿಯೋನು ಕಾರಣ ಇರಬಹುದು ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ಲಿ.
ಹೌದು.
ಸೊ ಹೆಂಗೆ ಸರ್ ಇವರ ಕೆಲಸಗಳು ಹೇಗೆ?
ಇಲ್ಲ ಇಲ್ಲ, 100%. ಹೌದು, ನಿಮ್ಮ ಚಾನಲ್ ಬಗ್ಗೆ ಫಸ್ಟ್ ಹೇಳೋದಾದರೆ, ನಮ್ಮ ವೈಫ್ ನಿಮ್ಮ channel subscriber.
Okay, yes, okay,
so ಮೊದಲಿಂದ ಅವರ ಬೇರೆ ಬೇರೆ ವೀಡಿಯೋಸ್ ನೋಡ್ಕೊಂಡು ಬಂದು ಹಾಗೆ ಅಚಾನಕ್ಕಾಗಿ ನಮ್ಗೆ ಇವ್ರದ್ದು ಒಂದು, ನಾವು ಮನೆ ಇಂಟೀರಿಯರ್ಸ್ ನೋಡ್ತಾ ಇದ್ವಿ ಆ ಟೈಮಿಗೆ.
yes sir, ಹಾಂ ಹಾಂ, ಓಕೆ,
ಸೊ ಆವಾಗ ಇವ್ರದ್ದು ಒಂದು ಪಾಪಪ್ ಆಯಿತು, ನಮ್ಗೆ ಇಷ್ಟ ಆಯಿತು ಆ ಥೀಮು, ಇವರು ಮಾಡಿರೋ ಒಂದು, ಅದು ಚಿಕ್ಕ ಮನೆಯೇ ಇದೇ ಥರ.
ಹ್ಞೂ ಓಕೆ ಓಕೆ,
ಸೊ ಅಲ್ಲಿಂದ ನಾವು ಇವರು ನನ್ನ ವೈಫು ಕಾಂಟ್ಯಾಕ್ಟ್ ಮಾಡಿ
ಹಾಂ ಹಾಂ. ಎಷ್ಟು ದಿನದಲ್ಲಿ ಮಾಡಿಕೊಟ್ರು ಸರ್ ಇಷ್ಟು ದೊಡ್ಡ ಮನೆ?
ಇವರೊಂದು 20 days maximum, 20 days.
20 ಡೇಸಲ್ಲಿ ಮುಗ್ದೋಯ್ತಾ?
ಹೌದು
ಓಕೆ ಓಕೆ. ಯಾವಾಗಲೂ ಸುಮಾರು ಜನ ಹೇಳೋದು ನಿಮ್ದು ಬಜೆಟ್ ಫ್ರೆಂಡ್ಲಿ ಅಂತ.
ಹೌದು,
ನೀವು ಕಳೆದ ಒಂದು ವಿಡಿಯೋದಲ್ಲಿ ನನ್ನ ಜೊತೆ ಮಾತಾಡೋಕೆ ಹೇಳಿದ್ರಿ 2.5 ಲಕ್ಷದಿಂದ 5 ಲಕ್ಷದ ಒಳಗಡೆನೂ ನಾನು 2 BHK ಮನೆಯನ್ನ ಮುಗಿಸ್ಕೊಡ್ತೀನಿ ಅಂತ.
ಕರೆಕ್ಟು
ಕೆಲವೊಂದು ವ್ಯಕ್ತಿಗಳು ಇದನ್ನು ದೊಡ್ಡ ಆಪಾದನೆ ಅಂತಾನೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದಿದ್ದು ನನ್ನ ಹತ್ರ ನಾನು ಓದಿದ್ದೀನಿ. ಪರ್ಸನಲ್ ಆಗಿ ಕೆಲವೊಬ್ರು ನನ್ನ ಕ್ವಶನ್ ಕೂಡ ಮಾಡಿದ್ದಾರೆ.
ಕರೆಕ್ಟು ಸರ್, ನಿಮಗೆ ಕಮೆಂಟ್ ಮಾಡಿರುವುದು ಸತ್ಯ, ನಾವು ಕೆಲಸ ಮಾಡಿರುವುದು ಸತ್ಯ.
ಇದಕ್ಕೆ ನೀವು ಏನಂತೀರಿ ಅಂತ? ಓಕೆ ಓಕೆ,
ಆಯ್ತು, ಇಲ್ಲಿ ಏನಾಗಿದೆ ಅಂದ್ರೆ 2.5 ಲಕ್ಷದಿಂದ ರಿಂದ ಅಂತ ಹೇಳಿದ್ ನಾನು.
ಹಾಂ,
2.5 ಲಕ್ಷಕ್ಕೆ ಮಾಡ್ಕೊಡ್ತೇನೆ ಅಂತ ನಾನು ಹೇಳಲಿಲ್ಲ.
ಓಕೆ
2.5 ಲಕ್ಷಕ್ಕೆ ಏನ್ ಬರ್ತದೆ ಈಗ 2 ಬೆಡ್ರೂಮ್ ಮನೆಗೆ? ಇವಾಗ ಕೆಲವೊಮ್ಮೆ ಎಕ್ಸಾಂಪಲ್ ಇವಾಗ ರೆಂಟಲ್ ಮನೆ ಇರ್ತದೆ, 2 ವಾರ್ಡ್ರೂಫ್, ಒಂದು ಸ್ಮಾಲ್ ಕಿಚನ್ ಮಾಡ್ಕೊಡಿ, ಒಂದು ಸ್ಮಾಲ್ TV unit ಮಾಡ್ಕೊಡಿ, ಒಂದು ಶೂ ರ್ಯಾಕ್ ಮಾಡ್ಕೊಡಿ, ಇದು ಬೇಸಿಕ್ ಸ್ಟಾರ್ಟ್ ಮಾಡ್ತೇವೆ ನಾವು.
ಓಕೆ,
ಆಯ್ತಾ? ಈಗ ಫಾಲ್ ಸೀಲಿಂಗ್ ಎಲ್ಲ ನಿಮಗೆ ಹೇಗಾಗ್ತದೆ ಅಂದ್ರೆ 2.5 ಲಕ್ಷಕ್ಕೆ ನಾನು ಫಾಲ್ ಸೀಲಿಂಗು ಎಲ್ಲ ತಗೊಂಬಂದು ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಹೇಗೆಂದ್ರೆ 2.5 ಲಕ್ಷದಿಂದ ಅಂತ ಹೇಳಿದ್ರೆ ಏನು ಬೇಕು ಸಫಿಷಿಯೆಂಟ್. ಇವಾಗ ನೀವು ಮನೆ ಈಗ ಬಾಡಿಗೆ ಕೊಡ್ತೀರ ಅಂತೇಳಿ ಆ 2.5 ಲಕ್ಷಕ್ಕೆ ನೀನು ಏನು ಮಾಡ್ಕೊಡ್ಬೇಕಂತ ನಾನು ಮಾಡ್ಕೊಡ್ತೇನೆ. ಅದು 2 ಲಕ್ಷ ಮಾಡ್ಕೊಡೋದಿಲ್ಲ ಅಂತ ಯಾವುದೇ ಕಾರಣಕ್ಕೂ ಇಲ್ಲ, ಹಾಗೇ ಆಗ್ತದೆ ಅದು, ಹಾಗೆ ಆಗುತ್ತೆ ಅದು.
ಹಾಗೆ
ನಾವು ಮಾಡಿದ್ದೇವೆ, ಎಷ್ಟೋ ಕೆಲಸಗಳು ಮಾಡಿದ್ದೇವೆ, ಅದಕ್ಕೆ ಲೈವ್ ಎಕ್ಸಾಂಪಲ್ಗಳೇ ಇದೆ ಬೇಕಾದ್ರೆ.
ಈಗ ಈ ಅಪಾರ್ಟ್ಮೆಂಟ್ ಅಲ್ಲೇ 2-3 ಕೆಲಸಗಳು ನಿಮ್ದು ನಡೀತಾ ಇದೆ.
ಇವಾಗ ಈ ಅಪಾರ್ಟ್ಮೆಂಟಲ್ಲಿ 2-3 ಕೆಲಸಗಳು ಸ್ಟಾರ್ಟ್ ಮಾಡಿದ್ದೇವೆ ಇವಾಗ.
ಕಳೆದ ಬಾರಿ ಒಂದು ಅಪಾರ್ಟ್ಮೆಂಟಿಗೆ ನಾವು ಹೋಗಿ ಬಂದಿದ್ವಿ.
ಕರೆಕ್ಟ್,
ನಾರ್ಮಲಿ TV unit ಅಂದ್ರೆ ಹೆಂಗೆಂಗೋ ಇರುತ್ತೆ ಸರ್, ನಿಮ್ಗೆ ತುಂಬಾ ಸಿಂಪಲ್ ಆಗಿದೆ.
ಹೌದೌದು, ಇಲ್ಲ ಹಾಂ
ಒಂದು ವಾಲ್ ಪೇಪರ್ ಹಾಕಿದ್ರೆ, ಒಂದು TV fix ಮಾಡಿದ್ರೆ, ಕೆಳಗಡೆ ರಿಮೋಟ್ಗಳನ್ನ ಅದ್ರದ್ದು ಎಲ್ಲ ಸೆಟಪ್ಗಳನ್ನ ಇಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಇಷ್ಟೇ ಸಾಕು ಅಂತ ಅನ್ನಿಸ್ತಾ, ಅಥವಾ ಇವ್ರೇನೋ ಸಜೆಷನ್ ಕೊಟ್ರ?
ಹೌದು ಹೌದು. ನಾವು ಅದೇ ನಮಗೆ ಆ ಪ್ಯಾನೆಲ್ಗಳೆಲ್ಲ ನಮಗೆ ಅಷ್ಟು ಇಷ್ಟ ಇರಲಿಲ್ಲ. ಇವ್ರ ಹತ್ರ ಕೇಳಿದಾಗ ಇವರು ವಾಲ್ಪೇಪರೆಲ್ಲ ಅವ್ರದ್ದೇ ಅದು.
ಓಕೆ,
ಸೊ ಇದು ಇಡೀ ಡಿಸೈನು ಅವ್ರದ್ದೇ TV ಇದನ್ನು ನಮಗೆ ಪುಟ್ಟದಾಗಿ ಬೇಕು ಅಂದ್ವಿ. ಅಂದರೆ ನಮಗೆ ಅದು ನೆಲದ ಮೇಲೆ ಇದ್ದು ಮತ್ತು ಮೂವ್ ಮಾಡೋದು ಅದಕ್ಕಿಂತ ಸ್ವಲ್ಪ ಇದನ್ನು ಮೇಲೆ ಹಾಕೋಣ ಅಂತ ಅವರು ಸಜೆಸ್ಟ್ ಮಾಡಿದರು.
ಓಕೆ ಓಕೆ ಓಕೆ,
ನಮ್ಗೆ ಅದೇ ತುಂಬ ಗ್ರ್ಯಾಂಡಾಗಿ ಮತ್ತು ಅದು ನಮಗೂ ಇಷ್ಟ ಇರಲಿಲ್ಲ, ನಮಗೆ ಟೋಟ್ಲಾಗಿ ಸಿಂಪಲ್ಲಾಗಿ.
ಹೌದು. ನಾರ್ಮಲಿ ಈ ಅಪಾರ್ಟ್ಮೆಂಟ್ಗಳಲ್ಲಿ ಅಂದ್ರೆ ಅವ್ರು ಏನು ಕೊಡೋದಿಲ್ಲ, ಖಾಲಿ ರೂಮನ್ನ ಕೊಡ್ತಾರೆ, ಹಾಲನ್ನ ಕೊಡ್ತಾರೆ, ಗೋಡೆಗಳಿರುತ್ತೆ ಅಷ್ಟೇ.
ಹೌದು ಹೌದು.
ಸೊ ನೀವು ಅಪಾರ್ಟ್ಮೆಂಟ್ ಅಲ್ಲಿ ಮಾಡುವಾಗ ಏನಾದರೂ ಒಡ್ಕೊಂಡು ಅಥವಾ ಏನಾದರೂ ಕ್ಲೀನ್ ಮಾಡ್ಕೊಂಡು ಹೀಗ್ ಬೇಕು ಹೀಗ್ ಬೇಕು ಅಂತ ಇಲ್ಲ ಏನೋ ವ್ಯವಸ್ಥೆಗಳನ್ನ ಮಾಡಿದ್ದೀರಾ?
ಇವರಿಗೆ ಹೇಗೆ ಮಾಡ್ತೇವೆ ಅಂತ ನಾವು ಯಾವುದೇ ಪ್ರತಿಯೊಂದು ಕಸ್ಟಮರ್ ಹೇಗೆ ಅಂತ ಹೇಳಿದ್ರೆ ನಮಗೆ ಗೊತ್ತಿರುವ ಹಾಗೆ, ನಾವು ಆಕ್ಚುಲಿ ಒಂದು ಡಿಸೈನರ್ ಆದ ಕಾರಣ ಏನ್ ಬೇಕು. ಇವಾಗ ನಾನು ಗೋಡೆ, ಈಗ ಈ ಎಕ್ಸಾಂಪಲ್ ಈ ಗೋಡೆ ನನಗೆ ಹೇಳ್ಬೋದು, ನನಗೆ ಗೋಡೆ ತೆಗೆದುಬಿಡಿ ಅಂತೇಳಿ, ಬೇಡ, ನನಗೆ ಏನು ಅವ್ರಿಗೆ ಕಸ್ಟಮರ್ಗೆ ಏನು ಬೇಕು ಫಸ್ಟ್ ಅವ್ರದ್ದು ರಿಕ್ರೂಟ್ಮೆಂಟ್ ತಗೊಳ್ತೇವೆ. ಏನೆಲ್ಲ ಬೇಕು ಸರ್ ನಿಮಗೆ, ಹೇಗೆ ಏನೆಲ್ಲ ಇದೆ, ಎಕ್ಸಾಂಪಲ್ ಇದೆ, ಡಿಶ್ ವಾಷರ್ ಇಡ್ತೀರಾ, ಎಷ್ಟು ದೊಡ್ಡ ಫ್ರಿಡ್ಜ್ ಇಡ್ತೀರಾ, ಎಷ್ಟು ದೊಡ್ಡ ಇದು ಮೈಕ್ರೋವೇವ್ ಇಡ್ತೀರಾ, ವಾಷಿಂಗ್ ಮೆಷಿನ್ ಎಲ್ಲಿ ಇಡ್ತೀರಾ, ಕಂಪ್ಲೀಟ್ ಒಂದು ನಾವು ಗ್ರಾಫ್ ತಗೊಳ್ತೇವೆ ಅವ್ರ ಹತ್ರ. ಎಷ್ಟು ಇವಾಗ ಕೆಲವರು ಏನು ಮಾಡ್ತಾರೆ ಅಂದ್ರೆ, ಕೆಲವು ಮುಂಚೆ ಎಲ್ಲ ಹೇಗಿತ್ತು ಅಂದ್ರೆ ಸಣ್ಣ ಫ್ರಿಡ್ಜ್ ಇದ್ರೆ ನಡೀತಿತ್ತು, ಇವಾಗೆಲ್ಲ ಫ್ರಿಡ್ಜ್ ಬಂದು 4 ಅಡಿ ಫ್ರಿಡ್ಜ್ ಬರ್ತದೆ.
ಒಂದು ಮನೇಲಿ 4 ಕಡೆ ಫ್ರಿಡ್ಜ್ ಬರುವಾಗ ಒಂದು ಕಿಚನ್ ಇಟ್ಟರೆ ಅದಕ್ಕೆ ಸ್ಪೇಸ್ ಫುಲ್ ಹೊರಟೋಗ್ತದೆ. ಅದಕ್ಕೋಸ್ಕರ ನಾವು ಏನ್ ಮಾಡ್ತೇವೆ, ಫಸ್ಟಿಗೆ ಸರ್ ನಿಮ್ದು ಏನಿದೆ ರಿಕ್ರೂಟ್ಮೆಂಟ್ ಫಸ್ಟ್ ಹೇಳಿ, ಅದನ್ನು ಆ ಪ್ರಕಾರ ನಾವು ಡಿಸೈನ್ ರೆಡಿ ಮಾಡ್ತೇವೆ.
ಈಗ ಇಲ್ಲಿ ಅಡುಗೆ ಮನೆ ತೋರ್ಸೋಣ.
ಈ ಅಡಿಗೆ ಮನೇಲಿ ನೋಡಿ ನೀವು, ಇದೊಂದು ಆಕ್ಚುಲಿ ಸಣ್ಣ ಅಡಿಗೆ ಮನೆ ಇದು.
ಓಕೆ
ಈ ಸಣ್ಣ ಅಡಿಗೆ ಮನೆ ಕಾಂಪ್ಯಾಕ್ಟ್ ಅನ್ನು ನಾವು ಹೇಗೆ ಎಷ್ಟು ಕ್ಲೀನ್ ಆಗಿ ನಾವು ಆರ್ಗನೈಸ್ ಮಾಡಿದ್ದೇವೆ ಅಂತ ನೀವು ನೋಡ್ಬೋದು. ಇವಾಗ ಇಲ್ಲಿಂದ ನೋಡಿ, ಇಲ್ಲಿಂದ ಕಂಪ್ಲೀಟ್ ಆಗಿ ಕಿಚನ್ ಸ್ಟಾರ್ಟ್ ಆಗ್ತದೆ ಇದು, ಆಯ್ತಾ.
ಓಕೆ
ಇದೊಂದು ಓವೆನ್ ಯೂನಿಟ್ ಅವ್ರದ್ದು. ಇಲ್ಲಿ ಒಂದು ರೋಲಿಂಗ್ ಶಟರ್ ಯೂಸ್ ಮಾಡಿದ್ದೇವೆ ಇಲ್ಲಿ.
ಓಕೆ,
ಈ ಮಿಕ್ಸಿ ಇದೆಲ್ಲ OTG ಅಥವಾ ನಿಮಗೆ ಇದೆಲ್ಲ ಇಡ್ಲಿಕ್ಕೆ, ಫ್ರೈಯರ್ಸ್ ಇಡ್ಲಿಕ್ಕೆ ಇಲ್ಲಿ ಬರ್ತದೆ.
ಏರ್ ಫ್ರೈಯರ್ ಏನು ಕಾಣಿಸಲ್ಲ.
ಇದು ನಿಮಗೆ ಸ್ಲೈಡ್ ಆದ್ರೆ ಇದು ಕ್ಲೋಸ್, ನಿಮಗೆ ಇದರ ಒಳಗಡೆ ಇದು ಹೋಗ್ತದೆ.
ಓಕೆ
ಇದು ನೋಡಿ, ಇದು ಅಲ್ಲಿ ನಾವು ಹಳೆ ಮನೆಯಲ್ಲಿ ತೋರಿಸಿದಾಗೆ ನಾವು ಪ್ರತಿ ಮನೆಯಲ್ಲಿ ಏನ್ ಮಾಡ್ತೇವೆ ಅಂದ್ರೆ ಬಾಟಮ್ ಅಲ್ಲಿ ಲೈಟ್ ಕೊಟ್ಬಿಡ್ತೇವೆ ನಾವು.
ಓಕೆ, ಇದು ಈ ಲೈಟ್.
ಹೌದು, Bottom lights. ಇವಾಗ ಈ ಏನೇ ಆದ್ರೂ ಇಲ್ಲಿ ಕುಕ್ ಮಾಡುವಾಗ ಅವರಿಗೆಲ್ಲ ಐಟಮ್ ಏನಾದ್ರು ತಗೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಆಕ್ಸೆಸ್ ಮಾಡ್ಲಿಕ್ಕೆ ಕ್ಲೀನ್ ಆಗಿ ಕಾಣಿಸ್ತದೆ ಅಂತೇಳಿ.
ಓಕೆ,
ಇವ್ರು ನೋಡಿ ಫ್ರಿಡ್ಜ್, ಇಷ್ಟು ದೊಡ್ಡದು ಫ್ರಿಡ್ಜ್ ಇಟ್ಟಿದ್ದಾರೆ.
ಹಾಂ,
ಇಷ್ಟು ದೊಡ್ಡ ಫ್ರಿಡ್ಜ್ ನೋಡಿ, ನಮಗೆ ಕೆಲವರು ಫ್ರಿಡ್ಜ್ ಅಂತಾರೆ, ಕೆಲವರು ಕಲ್ಪನೆ ಹೇಗೆ ಅಂತ ಹೇಳಿದ್ರೆ 2 ಅಡಿ ಫ್ರಿಡ್ಜ್ ಬರ್ತದೆ ಸಾಕು ಅದಕ್ಕೆ ಜಾಗ ಅಂತೇಳಿ. ಇವರು ಫಸ್ಟೇ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಇಷ್ಟು ದೊಡ್ಡದು ಫ್ರಿಡ್ಜ್ ಇದೆ Jitendra, ಈ ಫ್ರಿಡ್ಜ್ಗೆ ತಕ್ಕಾಗೆ ನೀವು ಮಾಡಬೇಕು ಅಂತೇಳಿ.
ಓಕೆ,
ನಾವು ಅದೇ ಇದನ್ನು ನಾವು ಲೇಔಟ್ ಇದಕ್ಕೆ ನಾವು ಮ್ಯಾಚ್ ಮಾಡಿಕೊಂಡು ಇವತ್ತು ಡಿಶ್ ವಾಷರ್ ಆಗಿರ್ಬೋದು ಎಲ್ಲ ಕಂಪ್ಲೀಟ್ ಆಗಿ ನಾವು ಆರ್ಗನೈಸ್ ಮಾಡಿದ್ದೇವೆ.
ಇಲ್ಲೂ ಏನೋ ಮಾಡಿದ್ದೀರಾ?
ಇದೊಂದು ಟಾಲ್ ಯೂನಿಟ್ ಮಾಡಿದ್ದೇವೆ. ಇದು ಈ ಗ್ಯಾಪ್ ಉಳಿದೈತಲ್ಲ, ಇದು ಈ ಗ್ಯಾಪಿಗೆ ವೇಸ್ಟ್ ಮಾಡಬಾರ್ದು ಅಂತೇಳಿ ಇದೊಂದು ಟಾಲ್ ಯೂನಿಟ್ ಮಾಡಿದ್ದೇವೆ.
ವಾವ್, ಸಖತ್ತಾಗಿದೆ ಇದು.
ಇದು ಇವ್ರ ಮನೇಲಿ ನಾವು 1 ಇಂಚು ಸಹ ನಾವು ವೇಸ್ಟ್ ಮಾಡಲಿಲ್ಲ, 1 ಇಂಚ್.
Okay okay, yes yes sir.
ನಮಗೆ ಇಲ್ಲಿ
ಯಾಕೆಂದ್ರೆ ಅವ್ರಿಗೆ ಅದು ಅವ್ರಿಗೆ ತುಂಬಾ ಹ್ಯಾಪಿ. ಅವರಿಗೆ
ಹೌದು,
ಇದು ಫ್ರಿಜ್ಜಿಗೆ ಜಾಗ ಕೊಟ್ಟಿದ್ದೆ. ಆ್ಯಕ್ಚುಲಿ ನಮಗೆ ರಿಕ್ವೈರ್ಮೆಂಟ್ ಈ ಫ್ರಿಜ್ ಇತ್ತು, ಯಾಕಂದ್ರೆ ನಮ್ಮ ಮನೇಲಿ ಐಟಮ್ಗಳು ಜಾಸ್ತಿ ಮಾಡಿದ್ರು.
ಹಾಂ, ಇಲ್ಲಿ ಕೊಟ್ಟಿದ್ದು. ಓಕೆ, ಹಾಂ ಹಾಂ ಹಾಂ
ಸೊ ಅದು ಇವರು ಸಜೆಸ್ಟ್ ಮಾಡಿ ಇಲ್ಲಿ ಇಡೋಣ ಹೇಳಿದ್ರು. ಇಲ್ಲಿಟ್ಟರೆ ಸ್ವಲ್ಪ ಮುಂದೆ ಬರ್ತಾ ಇತ್ತು ಅದು, ಸೊ ಓಡಾಡ್ಲಿಕ್ಕೆ ತೊಂದರೆ ಆಗುತ್ತೆ ಅಂತ ಇಲ್ಲಿ ಕರೆಕ್ಟಾಗಿ ಕೂತ್ಕೊಳ್ತಿದೆ.
ಹಾಂ,
ವಾ, ಅದರ ಪಕ್ಕ ಒಂದು, ಹೌದು,
ಓ ಎಸ್, ಎಕ್ಸಾಕ್ಟ್ಲಿ. ಯಾಕಂದ್ರೆ ತುಂಬಾ ಉದ್ದಕ್ಕಿದೆ ಇದು.
ಅಗಲ ಜಾಸ್ತಿ ಇದೆ, ಉದ್ದನೂ ಇದೆ.
ಆಮೇಲೆ ಅದರ ಪಕ್ಕ ಬಾಟ್ಲ್ ಪಲ್ ಔಟ್ ಮಾಡೋದು ಜಾಗ ಇದೆಯಲ್ಲ,
ಇಲ್ಲಿ ಜಾಗ ಏನು ವೇಸ್ಟ್ ಆಗಬಾರ್ದು ಇಲ್ಲಿ ಅಂತೇಳಿ
ಹಾಂ,
ಇದೆಲ್ಲ ಲಾಫ್ಟ್
ನಾವು ಅದಕ್ಕೋಸ್ಕರ ನಾವು ಅದನ್ನು ಪ್ಲಾನ್ ಕೊಟ್ಟಿದ್ವಿ. ಅದಕ್ಕೆ ಮೇಲ್ಗಡೆ ಐಟಮ್ ಲಾಫ್ಟ್ ಇಡ್ಲಿಕ್ಕೆ ಸಹ.
ಮೇಲ್ಗಡೆನೂ ಐಟಮ್ಗಳನ್ನು.
ಮತ್ತೆ ಇದೆಲ್ಲ ಕಂಪ್ಲೀಟ್ ಬಂದು ಹ್ಯಾಂಡಲ್ ಲೆಸ್, ಮೇಲ್ಗಡೆದೆಲ್ಲ ಬಂದು ಹ್ಯಾಂಡಲ್ ಜಸ್ಟ್ ಪ್ರೆಸ್ ಈ ಕಡೆ
ಎಲ್ಲ.
ಹಾಂ ಹಾಂ, ಓ
ಹೀಗೆ ಪ್ರೆಸ್ ಮಾಡಿದ್ರೆ ಆಯ್ತು, ಯಾವುದಕ್ಕೂ ಹ್ಯಾಂಡಲ್ ಇಲ್ಲ,
ಓಕೆ ಓಕೆ, ಪ್ರೆಸ್ ಮಾಡಿದ್ರೆ ಆಯ್ತು.
ಪ್ರೆಸ್ ಮಾಡಿದ್ರೆ ಆಯ್ತು, ಕಂಪ್ಲೀಟ್ ಹ್ಯಾಂಡಲ್ ಲೆಸ್ ಇದು ಮಾಡಿದ್ದು.
ಮತ್ತು ಈ ಜಾಗ ಒಂದು ಹಾಗೆ ಮಾಡ್ಯಾರೆ, ಇಲ್ಲೂ ಬ್ಲ್ಯಾಂಕ್ ಇತ್ತಿದು.
ಹಾಂ ಹಾಂ, ಎಸ್ ಎಸ್.
ಸೊ ಇದೊಂದು ಕ್ವಾಲಿಟಿ ನೀವೇ ನೋಡ್ತಿದ್ದೀರಲ್ಲ ಕ್ವಾಲಿಟಿ.
ಸರ್, ಕ್ವಾಲಿಟಿ ಹೆಂಗಿದೆ ಸರ್ ಇವರದ್ದು? ಎಸ್, ಚೆನ್ನಾಗಿದೆ ಅಲ್ಲ?
ಹೋ, ಅದ್ರ ಬಗ್ಗೆ
ಹಾಂ ಹಾಂ. ಸರ್, ಮೆಟೀರಿಯಲ್ನ ಹೆಂಗಾರು ಟೆಸ್ಟ್ ಮಾಡ್ತೀರಾ ಹೇಗೆ ನೀವು?
ಸರ್ ಮೆಟೀರಿಯಲ್ ನಾವು ಕಸ್ಟಮರಿಗೆ ಕಂಪ್ಲೀಟ್ ಆಗಿ ಅಲ್ಲೇ ಲೈವ್ ನಮ್ಮ ಫ್ಯಾಕ್ಟ್ರಿಯಲ್ಲಿ ನೀವು ಲೈವ್ ನಮ್ಮ ಫ್ಯಾಕ್ಟ್ರಿದು ವಿಡಿಯೋ ಮಾಡಿದ್ರಿ, ಅದೇ ಪ್ರಕಾರ ನಾವು ಪ್ರತಿ ಕಸ್ಟಮರಿಗೆ ನಾವು ಫ್ಯಾಕ್ಟ್ರಿಗೆ ಬನ್ನಿ ಅಂತ ಹೇಳ್ತೇವೆ ನಾವು.
ಬಟ್ ಕಳೆದ ಬಾರಿ ಯಾವ್ದೋ ಒಂದು ಹೇಳ್ತಾ ಇದ್ರಿ, ನೀರಲ್ಲಿ ನೆನ್ಸಿಡ್ತೀವಿ ಆ ಥರ ಏನೋ ಒಂದು.
ಹೌದು, ನಾವು ಕೆಲವು ಕಸ್ಟಮರ್ಗೆ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಒಂದು ಪೀಸ್ ನಾವು ಅವರು ಲಾಸ್ಟ್ ಟೈಮ್ ನೀವು ನಿವೇದನ ಅವ್ರದ್ದು ಮನೆ ವಿಡಿಯೋ ಮಾಡಿರುವಾಗ ಅವರೇ ಹೇಳಿದ್ರು, Jitendra ಯಾವ್ದಾರ ಒಂದು ಇದು ಪಿಕ್ ಮಾಡ್ಲಿಕ್ಕೆ ಹೇಳಿದ್ರು, ತಗೊಂಡೋಗಿ ನೀರಲ್ಲಿ ಇಟ್ಟು ನೋಡಿ ಅಂತೇಳಿ. ನಾವು ಪ್ರತಿ ಕಸ್ಟಮರ್ ನಾವು ಇವಾಗಲೂ ನಾವು ಅದನ್ನೇ ಸಜೆಷನ್ ಮಾಡ್ತೇವೆ, ತಗೊಂಡೋಗಿ ಸರ್ ಕ್ವಾಲಿಟಿ ನೀವು ಚೆಕ್ ಮಾಡಿ ಅಂತೇಳಿ.
ಎಸ್, ಓಕೆ ಓಕೆ, ಸೂಪರ್. ಬನ್ನಿ ಈಗ ಒಂದು ರೂಮ್ ಅನ್ನು ತೋರ್ಸೋಣ. ಫಸ್ಟ್ ರೂಮ್ಗೆ ಹೋಗೋಣ, ಯಾಕಂದ್ರೆ ರೂಮಲ್ಲಿ ವಾರ್ಡ್ರೋಬ್ಗಳೆಲ್ಲ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ.
ಇದು ಫಸ್ಟ್ ಸ್ಟಡಿ ನನ್ನ ಕ್ಲಾಸಸ್ಸು ಇದು.
ಎಸ್, ಇದು ನಿಮ್ಮ study room.
ಹಾಂ, classes and meditation.
Okay, wow, okay, super. Oh, meditation ಇಲ್ಲೇ ಮಾಡ್ತೀರಲ್ಲ?
ಹೌದು, ಇಲ್ಲೇ ಮಾಡೋದು.
ನೋಡಿ ಇಲ್ಲಿದೆ.
ನನಗೆ ಮ್ಯೂಸಿಕ್ ಕ್ಲಾಸಸ್ ಇರುತ್ತೆ, ಆನ್ಲೈನ್ ಕ್ಲಾಸಸ್ ಇರುತ್ತೆ.
ಸೊ ಗುರುಗಳ ಫೋಟೋ ಕೂಡ ಇಟ್ಕೊಂಡಿದ್ದೀರಾ. ಸೊ ಇದು ಕಂಪ್ಲೀಟ್ ಸೆಟಪ್ ಮಾಡಿದ್ದಲ್ಲ
ಕಂಪ್ಲೀಟ್ ಸೆಟಪ್ ನಾವೇ ಮಾಡಿದ್ವಿ. ಇದೇನಿಲ್ಲ, ಕಂಪ್ಲೀಟ್ ಬರೀ ಗೋಡೆಗಳು ಮಾತ್ರ ಇತ್ತಷ್ಟೇ.
ಅಷ್ಟೇ.
ಈ ಗೋಡೆಗಳಿಗೆ ಇವು ಫಸ್ಟ್ ಸರ್ ಬರ್ಲಿಕ್ಕೆ ಮುಂಚೆ ನಮಗೆ ಕಾಂಟ್ಯಾಕ್ಟ್ ಆದ ಫಸ್ಟ್ ಮೇಡಮ್ ಅನ್ನು. ಮೇಡಮ್ ನಮ್ಮ ಫ್ಯಾಕ್ಟ್ರಿಗೆ 2ರಿಂದ 3 ಸಲ ಬಂದಿದ್ದಾರೆ.
ಹೌದಾ
3 ಸಲ ಬಂದು ಅವ್ರಿಗೆ ಹೇಗೆ ಕ್ಲಾರಿಟಿ ಬೇಕು, ಹೇಗೆ ಡಿಸೈನ್ ಬೇಕು, ನಮ್ಮ ಹತ್ರ ಎಲ್ಲ ಡಿಸೈನ್ ತಕೊಂಡು ಆಮೇಲೆ ನಾವು ಸರ್ ಬಂದು ನಮಗೆ ಫೈನಲ್ ಮಾಡಿ ಇದು ಮಾಡಿದ್ರು.
ಸರ್? ಈಗ ಮನೆ ಅಂತ ಹೇಳಿದ್ರೆ ಕೆಲವರು ತುಂಬಾ ಇಂಟೀರಿಯರ್ ಮಾಡ್ತಾರೆ.
ಹ್ಞೂ
ನೀವು ನೋಡಿ ಒಂದ್ ಲೈಟ್ ಆಗಿ ಒಂದ್ ಸೈಡ್ ಮಾತ್ರ ಮಾಡಿದಿರಾ, ಇಷ್ಟೇ ಬೇಕು ಅಂತ ಹೆಂಗೆ ಜಡ್ಜ್ ಮಾಡಿದ್ರಿ ಅಂತ?
ಹಾಂ, ಅಂದರೆ ನಮ್ಮ ಒಂದನೇದು ನಮ್ಮ ಮನಸ್ಥಿತಿ ಅದು, ನಮಗೆ ಆದಷ್ಟು ಸಿಂಪಲ್ ಆಗಿರಬೇಕು, ಲೈಟ್ ಕಲರ್ಸ್.
ಹೌದು, ಕರೆಕ್ಟ್,
ಇನ್ನೊಂದು ಚಿಕ್ಕ ಮನೆ ಆಗಿರೋದ್ರಿಂದ ಅದಕ್ಕಿಂತ ದೊಡ್ಡದಾಗಿ ಕಾಣುತ್ತೆ, ನಾವು ಕ್ಲಮ್ಸಿ ಆಗೋದಿಲ್ಲ ಅದು.
ಎಸ್, ಎಕ್ಸಾಕ್ಟ್. ಹೌದು, ಈ ಮನೆ ಬಳಸಿರುವಂತ ಲೈಟ್ ಇರ್ಬೋದು ಅಥವಾ ಕರ್ಟನ್ಸ್ ಇರ್ಬೋದು,
ಸೊ ಅದು
ಹೌದು,
ಇಲ್ಲಿ ನೀವು ಇಂಟೀರಿಯರ್ ಬಳಸಿರುವಂತಹ ಕೆಲವೊಂದು ಮೆಟೀರಿಯಲ್ಗಳಲ್ಲಿ ಕಲರ್ ಕಾಂಬಿನೇಷನ್ ಇದೆಯಲ್ಲ, ಅದೊಂಥರ ಲುಕ್ ವೈಸ್ ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ಇದು ಕಲರ್ ಕಾಂಬಿನೇಷನ್. ಹೌದು, ಈ ಕಾಂಬಿನೇಷನ್ ಕಲರ್ ನೋಡಿ ಸರ್ ಎಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ನಾವು ಡಾರ್ಕ್ ವುಡನ್ ಕಲರ್ ಯೂಸ್ ಮಾಡಿಕೊಂಡು ಲೈಟ್ ಕಲರ್ ಡೋರ್ ಯೂಸ್ ಮಾಡಿದ್ದೆವು.
ಹೌದು
ನಿಮಗೆ ಈ ಲೈಟ್ ಕಲರ್ ಯಾವತ್ತೂ ನಿಮಗೆ ಹೇಗೆ ಅಂತ ಲೈಫ್ ಟೈಮ್ ವರೆಗೆ, ಇವೇನು 100 ಇಯರ್ಸ್ ಆದ್ರೂ ಸಹ ಇಲ್ವಾ, ನಿಮಗೆ ಏನು ಪ್ರಾಬ್ಲಮ್ ಬರೋದಿಲ್ಲ. ಇವಾಗ ಎಕ್ಸಾಂಪಲ್, ಇವಾಗ ವೈಟ್ ಶರ್ಟ್ ಹಾಕಿದಾಗೆ ನಿಮಗೆ ವೈಟ್ ಶರ್ಟ್ ಹಾಕಿದ್ರೆ ಆ ರೆಸ್ಪೆಕ್ಟೇ ಬೇರೆ.
ಹೌದು, ಕರೆಕ್ಟ್
ಅದೇ ನೀವು ಮನೆಗೆ ಇದೇ ಬದಲಿಗೆ ಇಲ್ಲಿ ಬ್ಲ್ಯಾಕ್ ಕಲರ್ ಅಥವಾ ಡಾರ್ಕ್ ಕಲರ್ ಹಾಕಿದ್ರೆ ಈ ಗೆಟಪ್ ಬರ್ತಿರ್ಲಿಲ್ಲ.
ಕರೆಕ್ಟ್, ಹೌದು,
ಅದು ರೆಲೆವೆಂಟ್ ವೈಟ್.
ಈಗ ಎಕ್ಸಾಂಪಲ್ ನೋಡಿ, ನೀವು ಯಾವುದೇ ಬೇಕಾದ್ರೆ ತಗೊಳ್ಳಿ, ವೆಹಿಕಲ್ ತಗೊಳ್ಳಿ, ವೈಟ್ ಕಲರ್ ಕಾರ್ ತಗೊಳ್ಳಿ, ಆ ವೈಟ್ ಕಲರ್ ಇರೋ ವ್ಯಾಲ್ಯೂ ಬೇರೆ.
ಹೌದು
ಹಾಗೆ ಮನೆ ಹೇಗೆ ಅಂತ ಹೇಳಿದ್ರೆ, ನೀವು ಲೈಟ್ ಕಲರ್ ಇಟ್ಕೊಂಡಾಗೆ ನಿಮಗೆ ಮನೆ ದೊಡ್ಡದು ಕಾಣಿಸ್ತದೆ, ನಿಮಗೆ ಮನೆ ಒಳಗಡೆ ಬಂದ ಮೇಲೆ ಬೋರ್ ಅಂತೇಳಿ ಅನ್ಸೋದಿಲ್ಲ, ಮನೆ ಬೋರಿಂಗ್ ಅಂತೇಳಿ ಯಾವ್ದು ಅನ್ಸೋದಿಲ್ಲ.
ಹೌದು, ಕರೆಕ್ಟ್. ಬನ್ನಿ, ಇನ್ನೂ ಎರಡು ರೂಮ್ ಇದೆ, ಅದನ್ನು ತೋರಿಸೋಣ. ಎಸ್, ಇದು ಮಕ್ಕಳ ರೂಮಾ?
ಹೌದು, ಇದು ಮಕ್ಕಳ ರೂಮು.
ಓಕೆ ಓಕೆ, ಇದು ಸೇಮ್ ಆಸ್ it is.
ಇದು ಸೇಮ್ ನಾವು ಕಲರ್ ಥೀಮ್ ಅನ್ನು ನಾವು ಸೇಮ್ ಮೇಂಟೈನ್ ಮಾಡಿದ್ದೇವೆ ನಾವು ಇದು.
ಸಪೋಸ್ ಈಗ ಏನಾದ್ರು ಒಂದು ಪಾರ್ಟಿಷನ್ ಬೇಕು, ಒಂದು ದೊಡ್ಡ ರೂಮ್ ಇದೆ, ಅದ್ರಲ್ಲಿ ಏನಾದ್ರು ಪಾರ್ಟಿಷನ್ ಬೇಕು, ಬೇರೆ ಏನಾದ್ರು ಬೇಕು, ಅದು ಮಾಡ್ತೀರಾ?
ಹಾ ಹಾ ಕಂಪ್ಲೀಟ್ ನಾವು ಇಂಟೀರಿಯರ್ ಸಂಬಂಧಪಟ್ಟದ್ದು ಏನಿದೆ A to Z ನಾವು ಮಾಡ್ಕೊಡ್ತೇವೆ.
ಈಗ ಸೀಲಿಂಗ್ ಮೇಲ್ಗಡೆ
ಇನ್ಕ್ಲೂಡಿಂಗ್ ಫಾಲ್ ಸೀಲಿಂಗ್ ಆಗಿರ್ಬೋದು, ವುಡನ್ ಫಾಲ್ ಸೀಲಿಂಗ್ ಆಗಿರ್ಬೋದು, ವೀನಿಯರ್ ಫಾಲ್ ಸೀಲಿಂಗ್ ಆಗಿರ್ಬೋದು, POP fall ceiling ಆಗಿರ್ಬೋದು, ಕಂಪ್ಲೀಟ್ ನಾವೆಲ್ಲ ಸೆಟಪ್ ಮಾಡ್ಕೊಡ್ತೇವೆ.
ನಿಮ್ಗೆ ಹೇಗೆ ನಿಮ್ಮ ಫ್ಯಾಕ್ಟ್ರಿಗೆ ಬರ್ಬೇಕಾ ಅಥವಾ ಕಾಲ್ ಮಾಡಿ ಏನಾದ್ರು ಕನೆಕ್ಟ್ ಆಗ್ಬೇಕಾ, ಹೇಗಿರುತ್ತೆ?
ನಮ್ಗೆ ಹೇಗಾದ್ರೂ ನಾವು ರೆಡಿ. ನೀವು ಫ್ಯಾಕ್ಟ್ರಿ ಬರ್ತೀರಾ, ನಾವು ಅದಕ್ಕೂ ರೆಡಿ. ಇಲ್ಲ ನಮ್ಮದೇ ಪ್ಲೇಸಿಗೆ ನೀವು ಬಂದು ನೀವು ಸಜೆಷನ್ ಕೊಡ್ತೀರಾ, ನಾವು ಅದಕ್ಕೂ ರೆಡಿ. ಫೋನ್ ಕಾಲ್ ಬೇಕಾ, ಫೋನ್ ಕಾಲ್ ರೆಡಿ ಮಾಡಿ ನಾವು ನಮ್ಮ ಡಿಸೈನರ್ ನಾವು ಕಳ್ಸ್ಕೊಡ್ತೇವೆ. ನಾವು ಎಕ್ಸಾಂಪಲ್ ನಾನು ಬರ್ಲಿಕ್ಕೆ ಆಗಲಿಲ್ಲ ಸಂದರ್ಭದಲ್ಲಿ ಅಂತಂದ್ರೆ ನಮ್ಮದೇ ಫ್ಯಾಕ್ಟ್ರಿಯಿಂದ ಡಿಸೈನರ್ ಬರ್ತಾರೆ, ಅವ್ರು ಬಂದು ನಿಮಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ, ಎಲ್ಲೆಲ್ಲ ಹೇಗೆ ಬರ್ತಾರೆ ಅಂತೇಳಿ.
ಓಕೆ,
ಫಸ್ಟ್ ವಿಸಿಟಲ್ಲಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ನಿಮಗೆ ಇಲ್ಲೆಲ್ಲ ಬರ್ತಾರೆ ಅಂತೇಳಿ. ನಾವು 3D design ready ಮಾಡಿ ಕೊಟ್ಬಿಡ್ತೇವೆ. ನಾವು ಯಾರಿಗೂ ಕಸ್ಟಮರಿಗೂ ಇಲ್ಲಿ ಸರ್ ಇಲ್ಲಿ ವಾರ್ಡ್ರೋಬ್ ಬರ್ತದೆ, ಇಲ್ಲಿ ಲಾಫ್ಟ್ ಬರ್ತೇವೆ ಅಂತೇಳಿ ಎಲ್ಲ ಕಂಪ್ಲೀಟ್ ಇದ್ರ ಬಗ್ಗೆನೇ ನಾವು ಒಂದು ಡಿಸೈನ್ ಕೊಟ್ಬಿಡ್ತೇವೆ. ನಾವು 3D design ಕೊಡ್ತೇವೆ ನಾವು.
3D ಕೊಡ್ತೀರಾ
ಅದು ಅಪ್ರೂವ್ ಆದ ಮೇಲೆ ನಾವು ಪ್ರೊಡಕ್ಷನ್ ನಾವು ಕಳಿಸ್ತೇವೆ ನಾವು.
ಸರ್? ನೀವು ಈ ಬೆಡ್ ಬಗ್ಗೆ ಹೇಳ್ತಾ ಇದ್ರಿ, ಮಕ್ಕಳಿಗೆ ಇದು ತುಂಬಾ ಯೂಸ್ಫುಲ್ ಅಂತ, ಅದೊಂದ್ಸಲ ತೋರಿಸ್ಬೋದಾ ನಮ್ಗೆ?
ಹಾಂ ಹೌದು, ಇದು ಟ್ರಂಡಲ್ ಬೆಡ್ ಅಂತ. ಇದು ಹಾಸಿಗೆ ಎಲ್ಲ ಇದು ಮಾಡೋದು ಇದು.
ಓಕೆ, ಅಂದ್ರೆ ಅದು ಎರಡು ಹಾಸಿಗೆನಾ ಸರ್ ಅದು?
ಹೌದು, ಇದು ಹೀಗೆ ಒಳಗೆ ಎಳೆದ್ರೆ ಇನ್ನೊಂದು ಬರುತ್ತೆ.
ಓ ಓಕೆ,
ಸೊ ಇದಕ್ಕೆ ಇದು ಪೂರ್ತಿ ಎಳ್ಕೊಬೋದು.
ಹಾ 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 ಹಾ.
ಸೊ ಇಬ್ಬರು ಮಲಗಲಿಕ್ಕೆ.
ಇಬ್ರು ಮಲಗಲಿಕ್ಕೆ ಅಂದ್ರೆ ಇದು ಸ್ಪೇಸ್ ಕಾನ್ಸೆಪ್ಟ್.
ಓಕೆ, ಇದರಲ್ಲೂ ಸ್ಟೋರೇಜ್ ಇರುತ್ತಾ?
ಆಮೇಲೆ ಇಲ್ಲಿ ಸ್ಟೋರೇಜ್ ಇರುತ್ತೆ. ಇದು ಇದರಲ್ಲಿ ಒಳಗೆ ಹಿಂಗೆ ಸ್ಟೋರೇಜ್, ಅವ್ರ ಆಟ ಸಾಮಾನು ದಿಂಬು ಗಿಂಬು ಇಟ್ಕೊಳಕ್ಕೆ ಅಂತ.
ಓಕೆ ಓಕೆ ಓಕೆ.
ಸೊ ಹೌದು,
ಅಣ್ಣ ತಂಗಿ ಮಲ್ಕೊಳಕ್ ಭಯಂಕರ ಚೆನ್ನಾಗಿರುತ್ತೆ, ಒಬ್ಬರ ಮೇಲೆ ಒಬ್ಬರು ಕೆಳಗಡೆ.
ಮೇಲೆ ಕೆಳಗಡೆ.
ಓಕೆ, ಸೂಪರ್.
ಕೆಲವೊಂದು ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಕೆಲವರಿಗೆ ಇವಾಗ ಇಲ್ಲಿ ಈ ಬಾತ್ರೂಮ್ ಇದೆ, ಬಾತ್ರೂಮ್ ಇದೆ ಅಂತೇಳಿ ಕೆಲವರಿಗೆ ಗೊತ್ತಾಗಬಾರ್ದು, ಹಿಡನ್ ವಾಲ್ ಅಂತೇಳಿ ಮಾಡ್ತೇವೆ ನಾವು.
ಹಾ,
ಅಂದ್ರೆ ಏಕೆ ನೋಡ್ಲಿಕ್ಕೆ ಪ್ಯಾನಲಿಂಗ್ ಆಗೇ ಇರ್ತದೆ, ಅದನ್ನ ಪ್ರೆಸ್ ಮಾಡಿದ್ರೆ ಮಾತ್ರ ನಿಮಗೆ ಅದು ಬಾತ್ರೂಮ್ ಒಳಗಡೆ ಹೋಗಿರ್ತದೆ.
ಎಸ್.
ಈಗ ನಾವು ಕೆಲವು ಮನೆಗಳಲ್ಲಿ ಹಾಗೆ ಮಾಡಿದ್ದೇವೆ, ಹಿಡನ್ ಡೋರ್ ಕಾನ್ಸೆಪ್ಟ್ ಮಾಡಿದ್ದೇವೆ.
ಹಾ, ಹಿಡನ್ ಡೋರ್ ಅನ್ನ ಇಟ್ಟು. ಓಕೆ,
ಕೆಲವರಿಗೆ ಏನು ಅಂತ ಹೇಳಿದ್ರೆ ಬಾತ್ರೂಮ್ ಯಾವ್ದು ಗೊತ್ತಾಗಬಾರ್ದು, ನಮ್ಮಲ್ಲಿ ಬಾತ್ರೂಮ್ ಎಲ್ಲಿದೆ ಅಂತೇಳಿ ಗೊತ್ತಾಗಬಾರ್ದು.
ಹಾ,
ಕೆಲವರು ಪರ್ಸನಲ್ ಬಿಲಾಂಗ್ಸಿಂಗ್ ಎಲ್ಲ ಇರ್ತದಲ್ಲ, ಅದಕ್ಕೋಸ್ಕರ ಹಾಗೆ ಇದು ಮಾಡಿದ್ದೇವೆ.
ಎಸ್, ಓಕೆ.
ಇದೆಲ್ಲ ನಾವೆಲ್ಲ ಯೂಸ್ ಮಾಡಿದೆಲ್ಲ ಹೇಗೆ ಅಂತ ಹೇಳಿದ್ರೆ
ಇಬ್ಬರಿಗೆ ಒಂದೊಂದು ಮಕ್ಕಳಿಗೆ.
ಹ್ಮ್ ಹ್ಮ್.
ಎಲ್ಲ ಸಾಫ್ಟ್ ಕ್ಲೋಸರ್ ವಿತ್ ಎಲ್ಲ ಹ್ಯಾಫ್ಲೇ ಯೂಸ್ ಮಾಡಿದ್ದೇವೆ.
ಓಕೆ ಓಕೆ
ಎಲ್ಲ ನೋಡಿ, ಎಲ್ಲ ಆಟೋ ಕ್ಲೋಸರ್ಸ್, ಯಾವುದು ಇದೇನಿಲ್ಲ, ಸ್ಮೂತ್ ಕ್ಲೋಸರ್ಸೇ ಇರೋದೆಲ್ಲ.
ಓಕೆ. ಎಸ್. ಇನ್ನೊಂದು
ಮತ್ತೆ ಇನ್ನೊಂದು ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಇಷ್ಟೇ ಸಾಕು ಅಂತ ಹೇಳಿ ನಾವು ವಾರ್ಡ್ರೋಬ್ಸ್ ಮಾಡಿದ್ವು. ಸಿ ಕೆಲವ್ರು ಏನ್ ಮಾಡ್ತಾರೆ, ಏನೋ ಒಂದು ಇಲ್ಲ ಸರ್ ಅಲ್ಲೊಂದು ವಾರ್ಡ್ರೋಬ್ ಮಾಡೋಣ. ಸಿ ನಮಗೆ ಆ ಕಾನ್ಸೆಪ್ಟೇ ಇಲ್ಲ ನಮ್ಮ ಹತ್ರ.
ನಿಮ್ಗೇನು ಜಾಸ್ತಿ ಬಿಲ್ ಆಗುತ್ತಲ್ಲ, ಹಂಗಾಗಿ ಹೇಳ್ಬೋದಾ?
ಬಿಲ್ ಜಾಸ್ತಿ ಆಗುತ್ತೆ, ಬಟ್ ಬಿಲ್ ಜಾಸ್ತಿ ಆಗೋದು ಒಂದು, ಇನ್ನೊಂದು ಯಾಕಂದ್ರೆ ನಾಳೆ ನಮ್ಮನ್ನು ಬೈಕೊಳ್ಬಾರ್ದು, ಅವ್ರು Jitendra ಹೇಳಿದಕ್ಕೆ ನಾನು ಇಲ್ಲಿ ವಾರ್ಡ್ರೋಬ್ ಮಾಡಿದ್ದೆ, ಇಲ್ಲ ನಾನು ಮಾಡ್ತಾ ಇರ್ಲಿಲ್ಲ ಅಂತೇಳಿ.
ಓಕೆ. ಆಮೇಲೆ 3 BHK ಇದ್ದಾಗ ಸ್ವಲ್ಪ ಕಂಜೆಸ್ಟೆಡ್ ಜಾಗ ಇರುತ್ತೆ, ನಾವೇನೋ ಜಾಸ್ತಿ ಇಂಟೀರಿಯರ್ ಮಾಡೋಕ್ ಹೋದಾಗ.
ಹೌದು. ಇವಾಗ ಇನ್ನೊಂದು ಏನ್ ಗೊತ್ತಾ ಸರ್, ಪ್ರಾಬ್ಲಮ್ ಅದಲ್ಲ. ಇವಾಗ ಮುಂಚೆ ತರ ಅಲ್ಲ, ಇವಾಗ 3 ಬೆಡ್ರೂಮ್ ಏನಾಗಿದೆ ಅಂತ ಹೇಳಿದ್ರೆ ನಿಮಗೆ 1100 1200 ಸ್ಕ್ವೇರ್ ಫೀಟ್ ಇರೋದು, ಅದ್ರಲ್ಲಿ ನಿಮಗೆ ಕಾರ್ಪೆಟ್ ಏರಿಯಾ ಬರೋದು 800 ಸ್ಕ್ವೇರ್ ಫೀಟ್ ಮಾತ್ರ. 800 3 ಬೆಡ್ರೂಮ್, ಒಂದು ಕಿಚನ್, 2 ಬಾತ್ರೂಮ್ ಆಗುವಷ್ಟೊತ್ತಿಗೆ ಎಲ್ಲ ಸಣ್ಣದಾಗ ಹೋಗ್ತದೆ.
ಎಸ್. ಈ ರೂಮಲ್ಲಿ ಏನ್ ಮಾಡಿದ್ವಿ ಸರ್?
ಇದು ಮಾಸ್ಟರ್ ಬೆಡ್ರೂಮ್ ಅದು.
ಓಕೆ, ಓ ಇದು ಮಾಸ್ಟರ್ ಬೆಡ್ರೂಮು.
ಹೌದು, ವಾರ್ಡ್ರೋಬು Same,
ಓಕೆ, ಇಲ್ಲೂ same as it is. ಈ ಕಡೆ ಒಂದು
ಒಂದು ಡ್ರೆಸ್ಸಿಂಗ್ ಯೂನಿಟ್ ಈ ಕಡೆ ಪ್ಲೇಸ್ ಮಾಡಿದ್ದೇವೆ.
ಡ್ರೆಸ್ಸಿಂಗ್ ಒಂದು.
ಇದು
ಪ್ರತಿಯೊಂದು ಇದೇ ಕಲರ್ ಕಾಂಬಿನೇಷನ್ ಅಲ್ಲೇ ಮಾಡಿದಿರಲ್ಲ?
ಹೌದು,
ಹೌದು
ಹಾ ಹಾ ಹಾ. ಬಹುಶಃ ಈ ತರದ ಕಲರ್ಗಳಿಗೆ ಬಾಳಿಕೆ ಸ್ವಲ್ಪ ಜಾಸ್ತಿನಾ ಅಂತಲ್ಲ, ಅಂದ್ರೆ ಹಿಂದೆ ತಲೆಮಾರಲ್ಲೂ ಈ ತರದ ಕಲರ್ಗಳಿತ್ತು ಸರ್. ನಮ್ ನಾರ್ಮಲಿ ಫ್ಲೈ ಅಂತ ಹೇಳಿದ್ರೆ ಅದೇ
ಹಾಂ, ವುಡನ್
ಹೌದು ಹೌದು, ಮುಂಚೆ ಮರದಲ್ಲೆಲ್ಲ ಹಾಗೆ ಮಾಡ್ತಾ ಇದ್ರು.
ತರ ಅಂತ ಕರಿತಾ ಇದ್ರು ಅಲ್ವಾ? ಹಾ, ಹಾಗೆ ಮಾಡ್ತಾ ಇದ್ರು.
ಹೌದು.
ಈಗ್ಲೂ ಹಂಗೆ ಬಂದಿದೆ ಸರ್. ಈಗ ನೀವು ಎಷ್ಟು ಸ್ಯಾಟಿಸ್ಫೈಡ್ ಸರ್ ಇವ್ರಿಗೆ ಕೆಲಸ ಕೊಟ್ಟು? ಈಗ ನಿಮ್ಮ ಮನೆಯನ್ನ ಅವ್ರು ಕಂಪ್ಲೀಟ್ ಆಗಿ ಮಾಡ್ಕೊಟ್ಟಿದ್ದಾರೆ, ಅದು 15ರಿಂದ 20 ದಿನದ ಒಳಗಡೆನೆ ಕೆಲಸ ಮಾಡಿದ್ದಾರೆ.
ಇಲ್ಲ, ನಮಗೆ ಒಂದು ಎಷ್ಟು ಸ್ಯಾಟಿಸ್ಫೈಡ್ ಅಂದರೆ ನಾವು ಮನೆಗೆ ಬಂದರೆ ನಮಗೆ ತುಂಬ ಖುಷಿಯಾಗುತ್ತೆ. ಮನೆಯಿಂದ ಆ ಕಡೆ ಹೋಗೋದು ಬೇಡ ಅನಿಸುತ್ತೆ ಅಷ್ಟರ ಮಟ್ಟಿಗೆ ಇದು.
ಓಕೆ, ಎಸ್ ಎಸ್.
ಮತ್ತು ನಮಗೆ ಟೈಮ್ಲಿ ಸಿಕ್ಕಿದೆ ಮನೆ, ಒಳ್ಳೆ ಮೆಟೀರಿಯಲ್ಸ್ ಹಾಕ್ಯಾರೆ, ಎಲ್ಲ ಮೆಕ್ಯಾನಿಸಮ್ಸ್ ಎಲ್ಲ ಚೆನ್ನಾಗಿದೆ.
ಹೌದು. ಹಾ ಹಾ ಹಾ. ಓಕೆ. ಹ್ಮ್.
ಇನ್ನೊಂದು ಏನಂದರೆ ಅವರು ಆ್ಯಕ್ಸೆಸಿಬಲ್ ತುಂಬ. ಅವರು ಯಾವಾಗ ನೀವು ಫೋನ್ ಮಾಡಿ ಯಾವಾಗ ಇದು ಮಾಡಿ, ಚಿಕ್ಕ ಪುಟ್ಟದಕ್ಕೆಲ್ಲ ಮಾಡಿದೀವಿ ನಾವು.
ಹಾ. ಓಕೆ.
ಆ ಒಂದು ಸ್ಟ್ಯಾಂಡ್ ತೊಗೊಳೋದು, ಯಾವ್ದು ತೊಗೊಳೋದು, ಅದು ಇದು ಎಲ್ಲ ಮಾಡಿಬಿಟ್ಟಿದ್ವಿ. ಅವರು ಆ್ಯಕ್ಚುಲಿ ಅದಕ್ಕೆ ರಿಪ್ಲೈ ಮಾಡಬೇಕಾಗಿಲ್ಲ, ಬಟ್ ಅವರು ಎಲ್ಲದಕ್ಕೂ ಅವೈಲೇಬಲ್ ಇದ್ದ ನಮ್ಮ ಮನೆಯವರೇ ಆಗ್ಯಾರ ಹೆಚ್ಚು ಕಮ್ಮಿ.
ಹಾ, ಹೌದು.
ನಾವು ಗಂಡ ಹೆಂಡ್ತಿ ಫೋನ್ ಮಾಡ್ತಾನೆ ಇರ್ತೀವಿ.
ಓಕೆ.
ಸೊ ಅಷ್ಟರ ಮಟ್ಟಿಗೆ ನನಗೆ ಎಲ್ಲ ರಿಕ್ವೈರ್ಮೆಂಟು ಮತ್ತು ಬಹಳ ಬೇಗ ಆಗಿದೆ.
ಫ್ರೆಂಡ್ಲಿ ಆಗಿದ್ದಾರೆ.
ನಾವು ರೆಂಟೆಡ್ ಇದರಲ್ಲಿದ್ವಿ.
ಹ್ಮ್. ಹಾ ಹಾ.
ಸೊ ಆ ತಕ್ಷಣ ಆಗಬೇಕಿತ್ತು ನಮಗೆ.
ಮತ್ತೆ ಎಲ್ಲ ಕೆಲಸನ ಫ್ಯಾಕ್ಟ್ರಿಲೇ ಮಾಡ್ಕೊ ಬರೋದ್ರಿಂದ ಇಲ್ಲಿ ಧೂಳು ಆಗೋದು ಆ ತರದ ಕೆಲಸಗಳು ಸ್ವಲ್ಪ.
ಹೌದಾ, ಸ್ವಲ್ಪ ಸ್ವಲ್ಪ ಅದು ಇದು ಹಾಗೆ ಆಗುತ್ತೆ.
ಹಾ
ಬಟ್ ಹೆಚ್ಚಿನ ಅವ್ರದ್ದು ಅಲ್ಲೇ ತಯಾರಾಗಿ ಬರುತ್ತೆ.
ಅಲ್ವಾ? ಎಸ್ ಎಸ್ ಎಸ್.
ಇಲ್ಲಿ ಬಂದು ಮಾಡೋದಂತೇನು ಇದಿರೋದಿಲ್ಲ ಅಲ್ಲೇ.
ಹ್ಮ್ ಹ್ಮ್ ಹ್ಮ್. ಈ ಮೆಟೀರಿಯಲ್ ಅಲ್ಲಿ ಏನಾದ್ರೂ ಫಸ್ಟ್ ಗ್ರೇಡು ಸೆಕೆಂಡ್ ಗ್ರೇಡು ಆ ಥರ ಏನಾದ್ರೂ ಇದೆಯಾ ಗ್ರೇಡ್ ವೈಸ್?
ಸಿ, ಏನಾಗ್ತದೆ ಅಂತ ನಾವು ಫಸ್ಟ್ ಗ್ರೇಡ್ ನಾವು ಕೆಲವು ಮೆಟೀರಿಯಲ್ ಇರ್ತದೆ, ಬಟ್ ನಾವೇನು ಮಾಡ್ತೀವಿ ಅಂದ್ರೆ ನಾವು ಇಲ್ಲಿ ಎರಡೇ ನಾವು ಆಪ್ಷನ್ ನಾವು ಯೂಸ್ ಮಾಡೋದು. ಕಿಚನಿಗೆ ಬಂದು ವಾಟರ್ ಪ್ರೂಫ್ ಯೂಸ್ ಮಾಡ್ತೇವೆ, ಉಳಿದದೆಲ್ಲ ಬಂದು ಕಮರ್ಷಿಯಲ್ ಪ್ಲೈ ಯೂಸ್ ಮಾಡ್ತೇವೆ. ಉಳಿದಕ್ಕೆಲ್ಲ ವಾಟರ್ ಪ್ರೂಫ್ ಯಾವುದೇ ಕಾರಣಕ್ಕೂ ನೆಸೆಸರಿ ಇಲ್ಲ.
ಹಾ,
ಆಯ್ತು, ಕಿಚನ್ ಯಾಕೆ ಅಂತ ಹೇಳಿದ್ರೆ ಕಿಚನ್ ನೀರು ಅಥವಾ ಅಡುಗೆ ಮಾಡುವ ಇದು ಇರ್ತದೆ ಅಂತೇಳಿ ಅದಕ್ಕೋಸ್ಕರ ನಾವು ಎಲ್ಲ ವಾಟರ್ ಪ್ರೂಫ್ ಯೂಸ್ ಮಾಡ್ತೇವೆ. ಅದು ಹೇಗೆ ಅಂತ ಹೇಳಿದ್ರೆ ನಿಮಗೇನಿಲ್ಲ, ಅದನ್ನು ಕ್ಲೀನ್ ಮಾಡ್ಲಿಕ್ಕೂ ಸಹ ಇನ್ನೂ ಈಸಿ. ಕೋಲೆಯನ್ನು ತಗೊಳ್ಳಿ, ಬಟ್ಟೆಯಲ್ಲಿ ಉಜ್ಕೊಳ್ಳಿ, ಎಲ್ಲ ಕಂಪ್ಲೀಟ್ ಕ್ಲೀನ್ ಆಗೋಗ್ತದೆ, ಹೊಸದಾಗಿ ಆಗೋಗ್ತದೆ, ಏನು ಹಾಳಾಗುವಂಥದ್ದು ಯಾವುದೂ ಇಲ್ಲ.
ಅದೇನು ಹಾಳಾಗೋದು.
ಆಮೇಲೆ ಸುಮಾರು ನಾವು ಇಂಟರ್ನೆಟ್ಟಲ್ಲೆಲ್ಲ ನೋಡ್ತಿರ್ತೀವಿ ಅದು ಇದು ಅಂತ.
ಹಾ.
ನಾವು ಅದನ್ನು ಕೇಳಿದಾಗ ಇವ್ರು ಕೆಲವುದು ಬೇಡ, ಇದು practically it is not feasible ಅಂತ ಹೇಳಿ ಅದನ್ನು ಸಜೆಸ್ಟ್ ಮಾಡ್ಯಾರ.
ಹ್ಮ್. ಹಾ ಹಾ.
ಅದನ್ನು ತುಂಬ ಅನುಕೂಲ ಆಗಿದೆ.
ಓಕೆ,
ಯಾವುದೋ ಹಾಕ್ಸೋದು ಆಮೇಲೆ ಒದ್ದಾಡೋದು ಇದು ಹಾಂ, ಅದು ಸ್ಯಾಟಿಸ್ಫೈಡ್, ತುಂಬ ಸ್ಯಾಟಿಸ್ಫೈಡ್ ಆ ವಿಷಯದಲ್ಲಿ.
ನೀವು ಅನ್ಕೊಂಡಿರೋ ಬಜೆಟ್ ಅಲ್ಲಿ ಆಗಿದೆ ಅಂತೂ. ಎಸ್, ನೋಡಿ ಅದು ಬೇಕಿತ್ತು ನಮ್ಗೆ. ಹಾ, ಎಸ್ ಎಸ್.
ಅವ್ರು ಏನು ಹೇಳಿದ್ರು
ಈಗ ನಮ್ಮ ವೀಕ್ಷಕರು ಯಾರಾದ್ರೂ ಈ ಕಾರ್ಯಕ್ರಮ ನೋಡುವವರು ಇವರಿಗೆ ಸಜೆಸ್ಟ್ ಮಾಡಬಹುದು ಅಂತೀರಾ ಕೆಲಸ?
100% ನಾನೇ ಮಾಡ್ತೀನಿ.
ಓಕೆ. <laughs> ಈಗ ಆಲ್ರೆಡಿ ನಿಮ್ ಮನೆ ಮಾಡಿದ್ಮೇಲೆ ಮೇಲೊಂದ್ ಮನೆನೂ ಮಾಡ್ತಾ ಇದಾರಂತೆ.
ಹಾಂ, ನನ್ನ
ಹಾಂ,
ಸೊ ಅಲ್ಲಿಗೂ ನಾನು ಹೋಗ್ ಬಂದೆ, ಕರ್ಕೊಂಡು ಹೋದ್ರು.
ಫ್ರೆಂಡೇ ಮಾಡ್ತಾರೆ. ಓಕೆ,
ಸೊ ಅಲ್ಲಿಗೆ ಹೋದ್ಮೇಲೆ ಇಲ್ಲಿಗೆ ಬಂದ್ವಿ ನಾವು ಆಕ್ಚುಲಿ.
ಹಾಂ,
ಸೊ
ಇದೊಂದು ಬಾತ್ರೂಮ್ ಮಾಡಿದ್ದೇವೆ.
ಹಾ,
ಇಲ್ಲಿ ಬಾತ್ರೂಮ್ ಅಲ್ಲಿ ಹೇಗೆ ಅಂತ ಹೇಳಿದ್ರೆ ಇದು ಆಕ್ಚುಲಿ ಅವರು ಕಮೋಡ್ಸ್ ಕೊಟ್ಟದೆಲ್ಲ ನಾವು ಎಲ್ಲ ರಿಮೂವ್ ಮಾಡಿ ಕಂಪ್ಲೀಟ್ ಇದೆಲ್ಲ ಹೊಸದೇ ನಾವು ಹಾಕ್ಸಿದ್ವಿ.
ಚೇಂಜ್ ಮಾಡಿ.
ಇವಾಗ ಎಲ್ಲ ಬೇರೆನೇ ಹಾಕ್ಸಿದ್ವಿ, ಇನ್ಕ್ಲೂಡಿಂಗ್ ಈ ಗ್ಲಾಸ್, ಶವರ್ ಗ್ಲಾಸ್ ನಾವೇ ಹಾಕಿದ್ದೇವೆ ಕಂಪ್ಲೀಟ್.
ಓ ಬೇರೆನೆ. ಓಕೆ. ಹಾ,
ಇದಕ್ಕೆ ಮಿರರ್ ಆಗಿರ್ಬೋದು, ವಾಶ್ ಬೇಸಿನ್ ಆಗಿರ್ಬೋದು, ಕಂಪ್ಲೀಟ್ ಎಲ್ಲ ನಾವು ಇದು ಮಾಡಿದ್ದೇವೆ.
ಮೇಲ್ಗಡೆ ಇದು ಅಲ್ಲ, ಇಲ್ಲಿ ಏನೋ ಒಂದು ಡಿಸೈನ್ ಇದೆಯಲ್ಲ.
ಗೀಸರ್ ಆಲ್ರೆಡಿ ಅಪ್ಲೈ ಆಗಿದೆ. ಇಲ್ಲ, ಇದು ಅವ್ರು ಬಿಲ್ಡರ್ ಕೊಟ್ಟಿದ್ರು ಆಲ್ರೆಡಿ, ಇದು ಬಿಲ್ಡರ್ ಕೊಟ್ಟಿದ್ರು.
ಹಾ ಹಾ, ಇದು ಮತ್ತೆ ಇದೆಲ್ಲ ನೀವು ಚೇಂಜ್ ಮಾಡಿ.
ಅದ್ರ ಇದೆಲ್ಲ ನಾವು ಚೇಂಜ್ ಮಾಡಿದ್ವಿ, ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದ್ವಿ.
ಓಕೆ ಓಕೆ. ಈಗ ಸಣ್ಣ ಪುಟ್ಟ ಕೆಲವೊಂದು ಕೆಲಸಗಳು ಬೇಕಿದ್ರು ಖಾಲಿ ಇಂಟೀರಿಯರ್ ಅಂತ ಹೇಳಿದ ತಕ್ಷಣ ಇದನ್ನ ಮಾತ್ರ ಮಾಡ್ತೀವಿ ಅಂತ ಹೇಳೋರು ಇದ್ದಾರೆ.
ಹಾ
ಸೊ ಅದನ್ನ ಬಿಟ್ಟು ಬೇರೆ ಕೆಲವೊಂದು ಕೆಲಸಗಳನ್ನು ಇವ್ರು ಮಾಡ್ತಾರೆ.
ಅವರು ನಮಗೆ ಗ್ಯಾಸ್ ಪೈಪ್ ಸಹಿತ ಯಾರೂ ಸಿಗಲಿಲ್ಲ ಅಂತ ಅವ್ರು ಅರ್ಜೆಂಟಲ್ಲಿ ಹಾಕ್ಕೊಟ್ಟಿರೋ ಆ ಥರದ್ದು ನಾವು ಅದು ಹೇಳೋಂಗಿಲ್ಲ ಅದು.
ಹೌದಾ? ಹಾ, ಎಸ್ ಎಸ್. ನೋಡಿ.
ಸೊ ಆ ಥರ ವೆರಿ ವೆರಿ ಮಚ್ ಆಕ್ಸೆಸಿಬಲ್.
ಹಾ, ಓಕೆ.
ಮತ್ತು ಅವರ ನಿಮಗೆ ತುಂಬ ಸಿಂಪಲ್ ಮತ್ತು ಯಾವಾಗಲೂ ಸಿಗ್ತಾರೆ.
ಹಾ ಹಾ, ಎಸ್ ಎಸ್ ಎಸ್, ಖಂಡಿತ. ನೋಡಿ, ಇದು ಈ ಮನೆಯನ್ನ ತೋರಿಸುವಂತ ಪ್ರಯತ್ನ. ಯಾಕಂದ್ರೆ ಪುಟ್ ಪುಟ್ಟ ಮನೆ ಇರುತ್ತೆ, ಇಲ್ಲೂ ಕೂಡ ಒಳ್ಳೆ ಇಂಟೀರಿಯರ್ ಅನ್ನ ಮಾಡಬಹುದಾ ಅಂತ ಹೇಳಿ ಸುಮಾರು ಜನ ಕೇಳೋರಿದ್ದಾರೆ.
ಹೌದು,
ಸೊ ಅಂತವರಿಗೋಸ್ಕರ ಈ ವಿಡಿಯೋನ ಮಾಡಿದ್ವಿ. ಸೊ ಮನೆ ಓನರ್ ಇಲ್ಲೇ ಇರೋದಕ್ಕೋಸ್ಕರ ನಮ್ಗೆ ಇನ್ನಷ್ಟು ಮಾಹಿತಿ ಸಿಕ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ
ನಮ್ಮ ವೈಫ್ ನಿಮ್ಮ ಸಬ್ಸ್ಕ್ರೈಬರು,
ಬನ್ನಿ.
ಹೌದಾ?
ಅವರ
ನಮಸ್ತೆ ಮೇಡಮ್. ನೋಡಿ, ಇವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಸೊ ನಮ್ಮ ವಿಡಿಯೋಸ್ ಅನ್ನ ನೋಡಿನೇ ಇವರಿಗೆ ಆರ್ಡರ್ ಅನ್ನ ಕೊಟ್ಟಿದ್ದಂತೆ. ಸೊ ನಿಮ್ಗೆ ಸ್ಪೆಷಲ್ thanks madam. So ಇವತ್ತು ನಾವು ಇವ್ರ ಮನೆಗೆ ಬಂದ್ವಿ. ಸೊ ಮುಂದೆ ಯಾರಾದ್ರೂ ಸಬ್ಸ್ಕ್ರೈಬರ್ಸ್ ಕೊಟ್ರೆ ಕೆಲಸವನ್ನ ಇವ್ರಿಗೆ, ನಾವು ಅವ್ರ ಮನೆಗೂ ಹೋಗ್ತೀವಿ ಖಂಡಿತ.
ಕರೆಕ್ಟ್. ನಮ್ದು ಹೇಗೆ ಅಂತ ಹೇಳಿದ್ರೆ, ಸಿ, ನಾವು ಪ್ರತಿಯೊಂದು ಕ್ಲೈಂಟಿಗೆ ನಾವು ಒಂದು ವಿಡಿಯೋಗೋಸ್ಕರ ಅಂತೇಳಿ ಮನೆ ಮಾಡುವಂತಿಲ್ಲ ಅಲ್ಲ. ಇವಾಗ ನಾವು ಈಗ ನಿಮ್ದು ವಿಡಿಯೋ ಮಾಡೋದೋದ್ರು ಸಹ ನಮಗೆ ಕಸ್ಟಮರ್ ಹೇಗೆ ಅಂತ ಹೇಳಿದ್ರೆ ನಾಳೆ ನಮ್ಮನ್ನು ಬೈಕೊಳ್ಬಾರ್ದು.
ನಮ್ದು ಮೇನ್ ಇದು ಹೇಗೆ ಅಂತ ಹೇಳಿದ್ರೆ, ಸಿ ಪ್ರಾಫಿಟ್ ಅಂತ ಹೇಳುವಂಥದ್ದು ಹೇಗೆ ಅಂತ ಹೇಳಿದ್ರೆ ಪ್ಲಸ್ಸು ಇರ್ತದೆ, ಮೈನಸ್ ಇರ್ತದೆ. ಕೆಲವೊಂದಲ್ಲಿ ನಮಗೆ ಜಾಸ್ತಿ ಪ್ರಾಫಿಟ್ ಇರ್ಬೋದು, ಕೆಲವೊಂದಲ್ಲಿ ನಮಗೆ ಕಮ್ಮಿ ಪ್ರಾಫಿಟ್ ಇರ್ಬೋದು. ಬಟ್ ಆ ಸಂದರ್ಭದಲ್ಲಿ ಹೇಗಾಗಿರ್ತದೆ ಅಂತ ಹೇಳಿದ್ರೆ ನಮಗೆ ಒಂದು ಹೇಗೆ ಅಂತ ನಾವು ಮಾಡಿದ ಪ್ರಾಡಕ್ಟಲ್ಲಿ ನಮಗೆ ಖುಷಿ ಇರ್ಬೇಕು ಫಸ್ಟ್. ನಮಗೆ ನಮ್ಮ ಇದು ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಮಾಡಿದ ನಮಗೆ ಖುಷಿ ಇತ್ತು ಅಂತ ಹೇಳಿದ್ರಲ್ಲ, ನಾವು ಅವ್ರಿಗೆ ಕಸ್ಟಮರ್ ಈಸಿ ನಾವು ಹೇಳಿಬಿಡ್ಬೋದು, ಇಲ್ಲ ಸರ್ ಅದು ಹೀಗೀಗೆ ಚೆನ್ನಾಗಿದೆ ಅದು ಅಂತೇಳಿ.
ಎಸ್, ಖಂಡಿತ. ಮೇಡಮ್, ಈಗ ನೀವು ಅವ್ರ ಫ್ಯಾಕ್ಟ್ರಿಗೂ ಹೋಗಿದ್ದೀರಾ, ಕಲರ್ ಕಾಂಬಿನೇಷನ್ ಎಲ್ಲ ನೀವು ಸೆಲೆಕ್ಟ್ ಮಾಡಿದ್ದೀರಾ ಅನ್ನೋದು ಗೊತ್ತಾಯ್ತು. ಸೊ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ?
ಇಲ್ಲ, ನನಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹೌದಾ?
ಹೌದು.
ತುಂಬಾ ಖುಷಿ ಇದೆ ಇವತ್ತು.
ಹೌದು ಹೌದು, ಖಂಡಿತ.
ಓಕೆ ಓಕೆ. ನೋಡಿ, Jitendra ಅವರ ಕೆಲಸದ ಬಗ್ಗೆ ಮತ್ತೆ ಅವರ ಕಂಪನಿಯ ಕೆಲಸದ ಬಗ್ಗೆ ಮಾತಾಡುವಂಗಿಲ್ಲ. ಸೊ ಸ್ಪೆಷಲಿ ಇವತ್ತು ಇವ್ರ ಮನೆಗೆ ಬಂದಿದ್ದು, ಸೊ ಈ ಮನೆಯನ್ನು ತೋರಿಸಿದ್ದು, ಸೊ ನಾವು ಒಂದಿಷ್ಟು ಸಮಯವನ್ನು ಇವ್ರ ಜೊತೆ ಕಳೆಯೋಂಗಾಯ್ತು ಇವತ್ತು. ಸೊ ಹಾಗಾಗಿ ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಸೊ Jitendra ಅವರಿಗೆ ಮತ್ತೆ ನಿಮಗೆ ಎಲ್ರಿಗೂ ಕೂಡ ತುಂಬ ಧನ್ಯವಾದ ಹೇಳ್ತೀನಿ.
ನಿಮಗೂ thanks sir, ನಿಮ್ಮ ಚಾನಲಿಂದ ನಮಗೆ ಇವರು ಒಳ್ಳೆ ಒಳ್ಳೆ ಒಂದು ರೆಡಿ ಮಾಡಿಕೊಟ್ಟಿರ ಇಂಟೀರಿಯರ್ಸ್, ನಿಮಗೂ personally thanks.
<laughs> Okay, yes yes, thank you, thank you sir, thank you.
ಇವ್ರು ಬಂದು ನಮ್ದು ಸಿಂಗರ್ ಸರ್ ಇವರು, ಆಯ್ತು, ಇವ್ರು ಕೌಶಿಕ್ ಐತಾಳ್ ಅಂತೇಳಿ ಅವ್ರ ಹೆಸರು.
ಹಾಂ, ಓಕೆ, ಹಾಂ ಹಾಂ, ಎಸ್ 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 ಎಸ್. ಇಲ್ಲಿದೆ ನೋಡಿ, ಅವರ ಗುರುಗಳ ಫೋಟೋ ಇದೆ. ಸೊ ಅವರು
ಪಂಡಿತ್ ಪರಮೇಶ್ವರ್ ಹೆಗಡೆ ಅಂತ ನಮ್ಮ ಗುರುಗಳು.
ಪಂಡಿತ್ ಪರಮೇಶ್ವರ ಹೆಗ್ಡೆ ಅವರು. ಸೊ ಅವರು ಇವರ ಗುರುಗಳು. ಸೊ ಇವರು ಕೂಡ ಹಾಡ್ತಾರೆ, ದೇಶ ವಿದೇಶದಲ್ಲಿ ಕಾರ್ಯಕ್ರಮವನ್ನು ಕೊಡ್ತಾರೆ. ಸೊ ಹಂಗಾಗಿ ಇವತ್ತು ಇವ್ರ ಮನೆಗೆ ಬಂದಿದ್ದು ನಮ್ಗೆ ಸ್ಪೆಷಲಿ ಖುಷಿ ಆಯಿತು. Thank you, thank you ಎಲ್ರಿಗೂ, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾನು ಈ ಮನೆಯನ್ನು ಯಾಕೆ ತೋರಿಸಿದ್ದೀನಿ ಅಂದರೆ, ಒಂದು ಇಲ್ಲಿರುವಂಥ ಸಿಂಪಲ್ ವರ್ಕ್ ತುಂಬ ಇಷ್ಟ ಆಯಿತು. ಜೊತೆಗೆ ಒಂದು ಮನೆ ತುಂಬ ಶುಭ್ರವಾಗಿ ಒಂದು ಮೈಲ್ಡಾಗಿ ಇರಬೇಕು ಅಂತ ಹೇಳಿದ್ರೆ ಇವ್ರ ಮನೆಯನ್ನು ನೋಡಬೇಕು ಪ್ರತಿಯೊಬ್ಬರು ಅಂತ ಅನ್ನಿಸ್ತು. ಹಾಗಾಗಿ ಈ ಮನೆಯ ಎಲ್ಲ ಮೂಲೆ ಮೂಲೆಯನ್ನು ಓಡಾಡಿ ನಿಮಗೆಲ್ಲ ಒಂದು ಮೂಲೆಯನ್ನು ಬಿಡದೆ ನಾವು ಅದನ್ನು ರೆಕಾರ್ಡ್ ಮಾಡಿ ನಿಮಗೆ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ನಿಮಗೇನಾದರೂ ನಿಮ್ಮ ಮನೆ ಇಷ್ಟೇ ಸುಂದರವಾಗಬೇಕು, ನನಗೆ ಒಳ್ಳೆ ಇಂಟೀರಿಯರ್ಸನ್ನು ಮಾಡೋರು ಯಾರಾದರೂ ಹುಡುಕ್ತಾ ಇದ್ದೀನಿ ಅನ್ನೋರಿದ್ದರೆ ಖಂಡಿತ ಈ ವಿಡಿಯೋ ನಿಮಗೆ ಒಂದು ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned, Heggadde studio.